SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಧರ್ಮಸ್ಥಳದ ವಿಚಾರದಲ್ಲಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ, ಈ ವಿಷಯವನ್ನ ಮುಚ್ಚಾಕೋ ಪ್ರಯತ್ನ ಒಂದು ಪಟ್ಟಭದ್ರರಿಂದ ನಡೀತಾ ಇದೆ. ಇದಕ್ಕೆ ಸರ್ಕಾರವೂ ಸಹ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನೋದನ್ನ ಏನು ಎಡಪಂಥೀಯರೇ ಇವತ್ತು ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಏನ್ ನಡೆದಿದೆ, ನಿಜವಾದ್ದು ಮಾಧ್ಯಮಗಳು ಸಹ ಹಾದಿ ತಪ್ಪಿಸ್ತಿದ್ದೇವೆ ಅನ್ನೋ ಮಾತು ಕಂಡು ಬರ್ತಾ ಇದೆ. ಈ ವಿಚಾರವನ್ನ ನಾನು ಇವತ್ತು ಆ, ಹೋರಾಟದಲ್ಲಿ ದೀರ್ಘಕಾಲದಿಂದ ತೊಡಗಿಸಿಕೊಂಡಿರುವಂತಹ ಗಿರೀಶ್ ಮಟ್ಟಣ್ಣನವರನ್ನ ಮಾತನಾಡ್ತೇನೆ. ನಮಸ್ಕಾರ ಸರ್.
ಮೇಡಮ್ ನಮಸ್ತೆ.
ಸರ್, ಇದು ಧರ್ಮಸ್ಥಳದ ವಿಚಾರ ಒಂದು ತಾರ್ಕಿಕ ಅಂತ್ಯಕ್ಕೆ ಬರುತ್ತೆ ಅನ್ನುವಾಗ್ಲೇ ಈಗ ಯಾರು ಎವಿಡೆನ್ಸ್ ಹಾಕ್ತಿದ್ರಲ್ಲ ಅವ್ರ ಮೇಲೆ ಒಂದಷ್ಟು ಆರೋಪಗಳು ಬರ್ತಾ ಇದ್ದಾವೆ, ನಿಮ್ಮ ಮೇಲೆ ಆರೋಪಗಳು ಬರ್ತಾ ಇದ್ದಾವೆ. ಇದನ್ನ ತಾವು ಹೇಗ್ ನೋಡ್ತೀರಾ ಸರ್?
ಮೇಡಮ್, ಇಲ್ಲಿ ನಡೀತಾ ಇರೋದೇ ಒಂದು, ಕೆಲವು ಮಾಧ್ಯಮಗಳು, ಪೇಡ್ ಮಾಧ್ಯಮಗಳು, ಪೇಡ್ ಸೋಷಿಯಲ್ ಮೀಡಿಯಾ ಪೇಜಸ್ ಗಳಿಂದ ಜನಗಳಿಗೆ ಜನರ ಮುಂದೆ ಬಿಂಬಿಸ್ತಾ ಇರೋದೇ ಬೇರೆ.
ಹ್ಮ್ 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 ಹ್ಮ್
ಇಲ್ಲಿ ಅನೇಕ ಸಾವುಗಳು, ಕೊಲೆಗಳು ಆಗಿದೆ, ಅದನ್ನ ಮುಚ್ಚಿಡೋದಕ್ಕೆ ಪ್ರಯತ್ನ ನಡೆದಿದೆ, ಷಡ್ಯಂತ್ರ ನಡೆದಿದೆ ಅನ್ನೋದು ದೃಢಪಟ್ಟಿದೆ ಈಗಾಗಲೇ.
ಹ್ಮ್ ಹ್ಮ್ ಹ್ಮ್
ದಾಖಲೆ ಮುಖಾಂತರ ನಾನು ಕೂಡ ಅದನ್ನ ತೋರಿಸಿದ್ದೀನಿ, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಕೂಡ ಅದು ಗೊತ್ತಾಗಿದೆ.
ಹ್ಮ್
ಹಿಂಗಾಗಿ ಅದನ್ನ ಮುಚ್ಚಿ ಹಾಕೋದಕ್ಕೆ, ಜನರ ದಾರಿ ದಿಕ್ಕು ತಪ್ಪಿಸೋದಕ್ಕೆ, ಭಕ್ತರ ದಾರಿಯನ್ನ ತಪ್ಪಿಸೋದಕ್ಕೆ ಆ ದಿನ ಒಬ್ಬೊಬ್ಬ ರಾಜಕಾರಣಿಯನ್ನ ಕರೆಯೋದು, ಒಂದೊಂದು ಪಾರ್ಟಿ, ಪೊಲಿಟಿಕಲ್ ಪಾರ್ಟಿನ ಕರೆಯೋದು, ಎಲ್ಲಿ ಧರ್ಮಸ್ಥಳಕ್ಕೆ ಕರೆದು ಒಂದು ಗಿಮಿಕ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಧರ್ಮಸ್ಥಳ ಅಂದ್ರೆ ದೇವಸ್ಥಾನ, ಪವಿತ್ರ ದೇವಸ್ಥಾನ ಆಗಿರ್ಬೇಕು, ಅದು ರಾಜಕೀಯದ ಅಡ್ಡೆ ಆಗ್ಬಾರ್ದು.
ಹ್ಮ್
ಇವರು ಅದನ್ನ ರಾಜಕೀಯದ ಅಡ್ಡೆ ಮಾಡಿದ್ದಾರೆ, ರಾಜಕಾರಣದ ಅಡ್ಡೆ ಮಾಡಿದ್ದಾರೆ, ಅಪವಿತ್ರಗೊಳಿಸಿದ್ದಾರೆ.
ಹ್ಮ್ ಹ್ಮ್
ನಿನ್ನೆಯಿಂದ ಒಂದು ಸುದ್ದಿ ಹಾಕ್ತಾ ಇದ್ದಾರೆ ಅವರು, ಒಂದು ಮೆಸೇಜಸ್ ಗಳನ್ನ.
ಹ್ಮ್
ನೋಟಿಸ್ ಅನ್ನ ಏನಾದ್ರೂ ಪರಮ ಪೂಜ್ಯರಿಗೆ ನೋಟಿಸು ಬರ್ತದೆ ಸ್ವಲ್ಪ ದಿನದಲ್ಲಿ, ಅವಾಗ ಎಲ್ರು ಗಲಾಟೆ ಮಾಡ್ಬೇಕು, ನೋಟಿಸ್ ಕೊಡ್ಲಾರ್ದಂಗೆ ತಡೆ ಹಿಡಿಬೇಕು ಅಂತ ಮೆಸೇಜ್ ಗಳನ್ನ.
ಹ್ಮ್ ಹಾ
ಏನ್ ಇದರ ಅರ್ಥ? What it shows?
ಅಂದ್ರೆ ಅವ್ರು ನೆಕ್ಸ್ಟ್ ಸಿಕ್ ಬೀಳ್ತಾರೆ ಅನ್ನೋದು ಅವ್ರಿಗೆ ಭಯ ಶುರುವಾಗಿದೆ ಅಂತ ಕಾಣ್ತದೆ.
ಅದು ಅದು ಅವ್ರು ಏನ್ ಮೆಸೇಜ್ ಹರಿದಾಡ್ತಾ ಇದೆ ದಯವಿಟ್ಟು ನಿಮಗೂ ಕೂಡ ಕಳಿಸ್ಕೊಡ್ತೇನೆ.
ಹಾ ಸರ್, ಇದಲ್ದೆ ಈಗ ಹಾ ಸರ್ ಹೇಳಿ ಸರ್.
ಇವರು ಇವರು ನೋಡಿ, ಇಲ್ಲಿ ನೋಡಿ, ದೇವಸ್ಥಾನಕ್ಕೆ ಅಪಪ್ರಚಾರ ಅನ್ನುವಂತಹ ಇದು ಹಳೆಯ ಗುರಾಣಿ, ಹಳೆಯ ಷಡ್ಯಂತ್ರ ಅವ್ರದ್ದು.
ಹ್ಮ್ ಹ್ಮ್
ವೇದವಲ್ಲಿ ಪ್ರಕರಣ nineteen seventy seven seventy nine ನಿಂತನು ಕೂಡ ಇವರು ಅದೇ ಪ್ಲೇ ಕಾರ್ಡ್ ಮಾಡ್ತಾ ಇದ್ದಾರೆ, ದೇವಸ್ಥಾನಕ್ಕೆ ಅಪಪ್ರಚಾರ.
ಹ್ಮ್
ಹಂಗಿದ್ರೆ ಅಪಪ್ರಚಾರ ಮಾಡೋದಕ್ಕೆ ವೇದವಲ್ಲಿ ಸತ್ ಹೋದ್ಲಾ?
ಹ್ಮ್ ಹ್ಮ್
ಅಪಪ್ರಚಾರ ಮಾಡೋದಕ್ಕೆ ಅವಳನ್ನ ರೇಪ್ ಅಂಡ್ ಮರ್ಡರ್ ಮಾಡಿದ್ರ?
ಹ್ಮ್ ಹ್ಮ್ ಹ್ಮ್
ಟೀಚರ್ ಅವರು, ಧರ್ಮಸ್ಥಳದ್ದೇ ಟೀಚರ್.
ಪದ್ಮಲತಾ ಕೇಸು, ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡೋದಕ್ಕೆ ಅತ್ಯಾಚಾರ ಮಾಡಿದ್ರ?
ಸರ್, ಈ ಸಂದರ್ಭದಲ್ಲಿ ನೀವು ಉಗ್ರಪ್ಪ ರಿಪೋರ್ಟರ್ ಉಗ್ರಪ್ಪ ಅವ್ರನ್ನ ಯಾಕೆ ಮಧ್ಯದಲ್ಲಿ ಕರ್ಕೊಂಬರ್ಬಾರ್ದಿತ್ತು ಸರ್ ನೀವು?
ಮಾತಾಡಿದೀವಿ ಸರ್.
ಹಾ
ಅವ್ರು ಅವ್ರು ಮೇಡಮ್ ಅವ್ರು ಬರ್ಬೇಕಲ್ಲ ನಾವ್, ಯಾಕಂದ್ರೆ ತುಂಬಾ ಒಳ್ಳೆ ವರದಿ ಕೊಟ್ಟಿದ್ದಾರೆ.
ಹಾ ಹಾ ಯಾಕೆ
We hats off to Ugrappa sir. But
ಈ ಈ ಈ ವರದಿಗಳ ಬಗ್ಗೆ ತಾವು ಮಾತಾಡ್ತಾ ಇದ್ದೀರಾ, ಈ ವರದಿಗಳನ್ನ ಹಂಚ್ಬೇಕಾಗಿತ್ತು ನೀವು ಎಲ್ಲಾ ಜನರಿಗೆ. ಈ ವರದಿ ಸರ್ಕಾರ ಮಾಡಿದ ವರದಿ ಅಲ್ವಾ?
ಹೌದ್ ಹೌದು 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 ನಾವು ಉಗ್ರಪ್ಪನವರು ಸಹಕಾರ ಕೊಟ್ಟಿದ್ದಾರೆ. ಬಟ್ ಯಾಕೆ ಅವರು ಮಾಧ್ಯಮದ ಮುಂದೆ ಬಂದು ಮಾತಾಡ್ತಾ ಇಲ್ಲ ಅಂತ ನನಗೂ ಆಶ್ಚರ್ಯ ಆಗಿದೆ.
ಹಾ
ಯಾಕಂದ್ರೆ ತುಂಬಾ ಒಳ್ಳೆ ಕೆಲಸ ಅವರು ಮತ್ತೆ ವಿಮಲಾ ಅಂತರ ಮೋಟಮ್ನವರು, ಶ್ರೀಮತಿ ಮೋಟಮ್ನವರು, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಇದೆ, ಸೌಜನ್ಯ ಪ್ರಕರಣ ಆದ ಮೇಲೆ ಇದು ಕಡಿಮೆ ಆಯಿತು ಅಂತ ಹೇಳಿ.
ಹಾ ಹ್ಮ್ ಹ್ಮ್ ಹ್ಮ್
ಅದರ್ವೈಸ್ ಸುಮಾರು ಹೆಣಗಳು ಬೀಳ್ತಾ ಇದ್ದು ಅಂತ ಅವ್ರು ಒಪ್ಕೊಂಡಿದ್ದಾರೆ.
ಯಾವ ಯಾವ ಇಯರ್ ರಿಪೋರ್ಟ್ ಸರ್ ಉಗ್ರಪ್ಪ ಅವರು?
ಎರಡ್ ಸಾವಿರದ ಹದಿನಾರಲ್ಲಿ.
ಹಾ, ಹದಿನಾರು ಇತ್ತೀಚಿನ ರಿಪೋರ್ಟೇ ಅದನ್ನು.
ಹೌದು, ಎರಡ್ ಸಾವಿರದ ಹದಿನಾರಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಆದ ಮಂಡನೆ ಆಗಿದೆ, ಕೊಟ್ಟಿದ್ದಾರೆ. ಆಮೇಲೆ ಶ್ರೀಮತಿ ಮೋಟಮ್ನವರು ಕೂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವೆ ಆದಾಗ ಆ ಉಗ್ರಪ್ಪ ಅವರು ಅದರದ ಅಧ್ಯಕ್ಷರಾಗಿದ್ರು.
ಹ್ಮ್
ಆಮೇಲೆ ಅನೇಕ ಜನ ಮಹಿಳಾ ಆಕ್ಟಿವಿಸ್ಟ್, ವಿಮಲಾ ಮೇಡಮ್, ತುಂಬಾ ಜನ ಅದರಲ್ಲಿ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡಿದ್ದಾರೆ, ಸರ್ಚ್ ಮಾಡಿದ್ದಾರೆ.
ಹ್ಮ್
ಸುಮ್ಮನೆ ಹಂಗೆ ಕುತ್ಕೊಂಡು ಮಾಡಿಲ್ಲ, they have made some research, ಅದ್ರ ಮೇಲೆ ಮಾಡಿದ್ದದನ್ನ.
ಹ್ಮ್
ಇದು ಎಲ್ಲರಿಗೂ ಕೂಡ ಗೊತ್ತಿದೆ, ಇಲ್ಲಿ ಸಾಕಷ್ಟು ಕೊಲೆಗಳಾಗ್ತಾ ಇದೆ ಅಂತ ಹೇಳಿ ಎವ್ರಿಬಡಿ ನೋಸ್ it.
ಈಗ ಸ್ಥಳೀಯವಾಗಿ ಪೊಲೀಸರೇ ಒಪ್ಕೊಂಡಿದ್ದಾರೆ ಕೆಲವು ಯು ಡಿ ಆರ್ ಕೇಸ್ಗಳನ್ನ ಡಿಲೀಟ್ ಮಾಡ್ಬಿಟ್ಟಿದೀವಿ ಅಂತ. ಹೆಂಗ್ ಡಿಲೀಟ್ ಮಾಡಿದ್ರು ಇದನ್ನ?
Delete ಅಲ್ಲ, ಸುಟ್ಟು ನಾಶ ಮಾಡಿದೀವಿ ಅಂತ ಹೇಳಿ ನಾವು ಕೇಳಿದ್ದು. ಅಲ್ಲಿ ಆ ಯು ಡಿ ಆರ್ ಆದ್ರೆ ಅದ್ರದ್ದು ಚೆಹರೆ ಪಟ್ಟಿ ಎಲ್ಲಿದೆ ಅಂದ್ರೆ ಪತ್ತೆಯಾಗದ ಅಂದ್ರೆ ಎಲ್ಲಾ ಯು ಡಿ ಆರ್ ನಾವು ಕೇಳಕ್ಕಾಗಲ್ಲ.
ಹಾ
ಯಾವ್ದು ಅನ್ಕ್ಲೇಮ್ಡ್ ಡೆಡ್ ಬಾಡಿ, ಪತ್ತೆಯಾಗದ ಅನಾಥ ಶವ ಇದೆಯಲ್ಲ, ಅದ್ರದ್ದು ಚೆಹರೆ ಪಟ್ಟಿ ಎಲ್ಲಿದೆ, ಮತ್ತೆ ಅದನ್ನ ನೀವು ಏನು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಜಾಹೀರಾತು ಕೊಡಬೇಕು, ಇಂಥ ದಿನ ಇಂಥ ಶವ ಸಿಕ್ಕಿದೆ ಅಂತೇಳಿ.
ಹಾ ಹಾ ಹಾ
ಅದು ಎಲ್ಲಿದೆ ಅಂತ ಕೇಳಿದ್ರೆ ಕೊಟ್ಟಿಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ಟಿಲ್ಲ, ಎಲ್ಲಿ ಹೂತ್ ಹಾಕಿದ್ರಿ ಅನ್ನೋದು ಕೊಟ್ಟಿಲ್ಲ.
ಹ್ಮ್ ಹ್ಮ್
ಆ ನಂತರ ಧರ್ಮಸ್ಥಳದ ಇದರಲ್ಲಿ ನಿನ್ನೆ ನಾನು ತೋರಿಸಿದ್ದು ಧರ್ಮಸ್ಥಳದ ಔಟ್ಪೋಸ್ಟ್ ಪೊಲೀಸ್ ಸ್ಟೇಷನ್ ನಲ್ಲಿರುವಂತಹ ಅಧಿಕಾರಿ, ಅಂದ್ರೆ ಹೆಡ್ ಕಾನ್ಸ್ಟೇಬಲ್ ಆಗಿದ್ದ ಆತ ಅವಾಗ.
ಹ್ಮ್
ಅವನು ಕಾನ್ಸ್ಟೇಬಲ್ ಧರ್ಮಸ್ಥಳದಲ್ಲಿನೇ, ಹೆಡ್ ಕಾನ್ಸ್ಟೇಬಲ್ ಧರ್ಮಸ್ಥಳದಲ್ಲಿನೇ, ಎ ಎಸ್ ಐ ರಿಟೈರ್ಡ್ ಆಗಿದ್ದು ಧರ್ಮಸ್ಥಳದಲ್ಲಿನೇ, ರಿಟೈರ್ಡ್ ಆದ್ಮೇಲೆ ಚೀಫ್ ಆಫೀಸರ್ ಧರ್ಮಸ್ಥಳ ದೇವಸ್ಥಾನದಲ್ಲಿ.
ಹ್ಮ್ ಅಂದ್ರೆ ಕಂಟಿನ್ಯೂಸ್ ಅಲ್ಲೇ ಜಾಬ್ ಮಾಡಿದ್ದಾರೆ ಮಾಡೋರೆಲ್ಲ.
ರಿಟೈರ್ ರಿಟೈರ್ಡ್ ಆದ್ಮೇಲೆನೂ ಅಲ್ಲೇ ಇದ್ದಾನೆ ಅವನು ಆಫೀಸರ್ ಆಗಿ.
ಹಾ
ಅವನಿದ್ದಾಗ್ಲೇನೆ ಈ ಈ ಅವತ್ತಿಂದ ಅವತ್ತಿನೇ ಹುಡುಗಿಯರ್ದು, ಚಿಕ್ಕ ಹುಡುಗಿಯರ್ದು ಹತ್ತು ಹನ್ನೆರಡು ವರ್ಷದ ಹುಡುಗಿದು ಆ ಸುಮಾರು ಕೇಸಸ್ ಇದೆ, ಅವನೇ ಸೈನ್ ಮಾಡಿದ್ದಾನೆ.
ಹಾ
ಆ ಅವನಿದ್ದಾಗ್ಲೇನೆ ಡಿಸ್ಪೋಸ್ ಮಾಡಿದ್ದಾರೆ.
ಈಗ ಎಸ್ ಐ ಟಿ ಅವನ್ನ ವಿಚಾರಣೆ ಮಾಡಿದ್ಯಾ ಸರ್ ಆ ವ್ಯಕ್ತಿ?
ಮಾಡ್ಬೇಕು ಅಲ್ಲ, ಮಾಡಿದ್ಯೋ ಬಿಟ್ಟಿದ್ಯೋ ಗೊತ್ತಿಲ್ಲ, ಮಾಡ್ಲಿಲ್ಲ ಅಂದ್ರೆ ಮಾಡ್ಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ. ಅವನಿದ್ದಾಗ್ಲೇನೆ ಅತಿ ಹೆಚ್ಚು ಡಿಸ್ಪೋಸ್ ಆಗಿದ್ದು, ಅಕ್ರಮವಾಗಿ ಡಿಸ್ಪೋಸ್ ಆಗಿದ್ದು. Madam, three not two case ನಲ್ಲಿ, ಕೊಲೆಯಾದಂತ ಕೇಸ್ ನಲ್ಲಿ ಇಮಿಡಿಯೇಟ್ ಆಗಿ ಒಂದ್ ಎರಡು ಗಂಟೆಯಲ್ಲಿ ಹೆಣವನ್ನ ಹೂತಾಕಿ ಅದು ದಹನ ಮಾಡಿ ಅಂತ ಬರೀತಾನೆ.
ಹಾ ಅವೆಲ್ಲ.
ಈ
ರೆಕಾರ್ಡ್ಸ್ ಇದೆಯಾ ನಿಮ್ಮ ಹತ್ರ?
ಇದೆ ಅಲ್ಲ, ರೆಕಾರ್ಡ್ಸ್ ಇದೆ ನಮ್ಮ ಹತ್ರ. ಮೊನ್ನೆ ತೋರಿಸಿದೀನಿ, ಇವತ್ತು ಕೂಡ ಒಂದು ಟಿವಿ ಚಾನಲ್ ತೋರಿಸಿದೀನಿ, ತಮಗೂ ಕೂಡ ಕಳ್ಸಿಕೊಡ್ತೀನಿ, ದಯವಿಟ್ಟು ನೋಡಿ ಅದನ್ನ. ದಹನ ಮಾಡಕ್ ಏನ್ ರೈಟ್ಸ್ ಇದೆ? He is equivalent, ಇವನೇ ಈ ಚಂದ್ರಶೇಖರಯ್ಯನೇ ತ್ರೀ not two ಮಾಡ್ದಂಗೆ. ಅಂದ್ರೆ ಇಲ್ಲಿ ಚಂದ್ ಇಲ್ಲಿ ನಾವು ಕೇಳ್ತಾ ಇರೋದು ಚಂದ್ರಶೇಖರಯ್ಯನ ಹಿಡಿದು ಅವನಿಗೆ ಎನ್ಕ್ವೈರಿ ಮಾಡಿದ್ರೆ ಅವನಿಗೆ ಯಾರು ಹೇಳಿದ್ರು ಅನ್ನೋದು ಗೊತ್ತಾಗುತ್ತೆ.
ಈಗ ಚಂದ್ರ ಈಗ ಗೋಪಾಲ್ ಗೌಡ್ರಂತವ್ರು ಸಹ ಇದನ್ನ ಮಾತಾಡಿದ್ರು, ಏನು ಇಲ್ಲಿ ಅನ್ಯಾಯ ಆಗಿದೆ, ನಾನು ಪ್ರತಿಭಟನೆ ಮಾಡ್ಬೇಕು ಮೊದ್ಲು, ನನ್ ಹ್ಯೂಮನ್ ಬೀಯಿಂಗ್ ಅಂತ. ನಾವು ಪ್ರಶ್ನೆ ಮಾಡಿದ್ವಿ, ಅವ್ರನ್ನ ಫೋನ್ ಮಾಡಿದ್ವಿ. ಇಲ್ಲ ಅದು ನಾವ್ ಅಂದ್ಕೊಂಡಿದ್ ಬೇರೆ, ಈಗ ಏನೋ ರಾಜಕೀಯ ತಿರುವು ತಗೊಳ್ತಾ ಇದೆ, ನಾವು ಮಾತಾಡಲ್ಲ ಅಂತ ಹೇಳಿದ್ರು. ಯಾವುದೇ ಹೋರಾಟ ಶುರು ಆದಾಗ್ಲೂ, ಈಗ ಗಾಂಧೀಜಿ ಹೋರಾಟನ ನೀವು ಓದ್ಕೊಂಡಿದ್ದೀರಾ, ನಾವು ಓದ್ಕೊಂಡಿದೀವಿ. ಆ ಯಾವುದೇ ಹೋರಾಟ ಶುರು ಆದಾಗ ಅದನ್ನ ತಿರ್ಚೋ ಪ್ರಯತ್ನ ಎಲ್ಲವೂ ನಡೀತದೆ, ಆಗ್ಲೇ ಗಟ್ಟಿಯಾಗಿ ನಿಲ್ಬೇಕಾಗುತ್ತೆ ಯಾವುದೇ ಹೋರಾಟಗಾರರು. ಈ ಸಂದರ್ಭ ನಿಮ್ಮ ನಿಮ್ಮಂತ ಗಟ್ಟಿತನ ಯಾಕೆ ಉಳಿದ ಹೋರಾಟಗಾರರಿಗೆ ಬರ್ತಿಲ್ಲ? ಎಲ್ಲಿ ಏನ್ ಕೆಲಸ ಆಗ್ತಾ ಇದೆ ಅಂತ?
ಮೇಡಮ್, ನಾವು ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಜಯಂತ್ ಟಿ ಅವರು, ಮತ್ತೆ ಯೂಟ್ಯೂಬರ್ ಸಮೀರು, ಕೂಡ್ಲಾ ರಾಂಪೇಜು ಎಲ್ಲ ಏನಿದಾರಲ್ಲ, ಒಂದು ತೀರ್ಮಾನವನ್ನ ತಗೊಂಡಿದ್ದೀವಿ. ನೀವು ಇದೇ ರೀತಿ ಇಲ್ಲದೆ ಇರುವಂತಹ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡಿ ಆ ಸುಳ್ಳು ಸುದ್ದಿಗಳ ಆಧಾರದ ಮೇಲೆ ಅರೆಸ್ಟ್ ಮಾಡ್ತೀನಿ ಅನ್ನೋದಾದ್ರೆ, ಆ ನಂತರ ಭೀಮಾ ಯಾರು ಚಿನ್ನಯ್ಯ ಅನ್ನುವಂತ ವ್ಯಕ್ತಿ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ನಾನು ಹೇಳ್ತಾ ಇರೋದೆಲ್ಲ ನಿಜ ಅಂತ ಹೇಳಿ ನ್ಯಾಯಾಲಯದಲ್ಲಿ ಹೇಳಿರ್ತಾನೆ. ಆ ನಂತರ ಅವನ ಕುಟುಂಬಕ್ಕೆ ಹೆದರ್ಸಿ, ಅವನಿಗೆ ಹೆದರ್ಸಿ, ಯಾರು ಈ ಪ್ರಭಾವಿಗಳು ಆ ಮೀಡಿಯಾದಲ್ಲಿ ಏನೋ ಮೀಡಿಯಾ ಟ್ರಯಲ್ ಮಾಡಿದ ಮೇಲೆ ಅವನು ಮಾನಸಿಕವಾಗಿ ಸಹಜವಾಗಿ ಕೂಗ್ತಾನೆ. ಆ ನಂತರ ನಂತರದ ಹೇಳಿಕೆಗಳ ಮೇಲೆ ಇನ್ನೇನೇನೋ ಒಂದು ಅಪಪ್ರಚಾರ ಸುದ್ದಿಗಳನ್ನು ಹಬ್ಬಿಸಿ ನಮ್ಮನ್ನು ಅರೆಸ್ಟ್ ಮಾಡುವುದಾದ್ರೆ ನಾವು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದಿಲ್ಲ, ನಾವು ಜೈಲಿಗೆ ಹೋಗೋದಕ್ಕೆ ಸಿದ್ಧ. ಗಾಂಧೀಜಿಯ ತತ್ವವನ್ನೇ ನಾವು ಪಾಲಿಸ್ತೇವೆ. ಗಾಂಧೀಜಿ ಆಂಟಿಸಿಪೇಟರಿ ಬೇಲ್ ತಗೊಳ್ಳಿಲ್ಲ, ಅವರು ಲಾಯರ್ ಆಗಿದ್ರು ಮಹಾತ್ಮ ಗಾಂಧೀಜಿ.
ಹೌದು.
ಆ ಬಹಳ ದೊಡ್ಡ ಇಡೀ ವಿಶ್ವ ವಿಖ್ಯಾತಿ ಅವ್ರನ್ನ ಅದಕ್ಕೋಸ್ಕರನೇ ಇಲ್ಲಿಂತ್ರ ಆ ಪ್ರಿಟೋರಿಯಾಕ್ಕೆ ಕರ್ಸಿರ್ತಾರೆ ಅಲ್ಲಿರ್ತಕ್ಕಂತ ಭಾರತೀಯ ಆ ಜನರು, ಆ ಈ ವರ್ಣ ಭೇದ ನೀತಿ ವಿರುದ್ಧ ಕರ್ಸಿರ್ತಾರೆ ಮಹಾತ್ಮ ಗಾಂಧೀಜಿ ಅವ್ರಿಗೆ. ಅಂತ ಕಾನೂನು ಗೊತ್ತಿರೋರೇ ಅವ್ರು ಆಂಟಿಸಿಪೇಟರಿ ಬೇಲ್ ತಗೊಳ್ಳಿಲ್ಲ, ನಾನು ಜೈಲಿಗೆ ಹೋಗೋಕ್ ಸಿದ್ಧ. ನಾವು ಕೂಡ ಅದೇ ನಿಯಮಕ್ಕೆ ಬಂದಿ ಬದ್ಧರಾಗಿದ್ದೀವಿ. ನಾವು ತಪ್ಪು ಮಾಡಿಲ್ಲ ಅಂದ್ರೆ ನಾವ್ಯಾಕೆ ಹೆದರೋಣ?
ಹೌದು.
ಅಪಪ್ರಚಾರಕ್ಕೆ ಹೆದರಲ್ಲ, ಜೈಲಿಗೆ ಹೋಗಕ್ ಹೆದರಲ್ಲ ನಾವು. ಆಗ್ಲಿ, ಎಲ್ಲಿವರೆಗೆ ಸುಳ್ಳು ಸುದ್ದಿ ಹಬ್ಬಿಸಿ ಜೈಲಿಗೆ ಹಾಕ್ತಾರಂದ್ರೆ ಹಾಕ್ಲಿ, ನೋಡ್ಲಿ ಜನ ನೋಡ್ಲಿ.
ಈ ಎಸ್ ಐ ಟಿ ತನಿಖೆ ಎಲ್ಲಿ ತನಕ ಬಂದಿದೆ ಸರ್? ನಿಮ್ಗೆ ತೃಪ್ತಿ ತಂದಿದ್ಯಾ? ಈ ಎಸ್ ಐ ಟಿ ತನಿಖೆ ಬಗ್ಗೆನೇ ಕೆಲವ್ರಿಗೆ ಅನುಮಾನ, ಎಸ್ ಐ ಟಿ ಮೂಲಕನೇ ಎಲ್ಲ ಮುಚ್ತಾ ಇದ್ದಾರೆ ಅಂತ.
ನಮಗೆ ಎಸ್ ಐ ಟಿ ಬಗ್ಗೆ ಬೇಜಾರಿರುವುದು ಅಂತ ಹೇಳಿದ್ರೆ, they should have control on fake media, media trial ಮೇಲೆ ಕಂಟ್ರೋಲ್ ಇರಬೇಕು. ಯಾಕಂತ ಹೇಳಿದ್ರೆ ಮೀಡಿಯಾ ಟ್ರಯಲ್ ಇಂದ ಡೈರೆಕ್ಟ್ ಆಗಿ ಇಫೆಕ್ಟ್ ಆಗುದೇ ಇವ್ರಿಗೆ, ಯಾರಿಗೆ? ಎಸ್ ಐ ಟಿ ಸಾಕ್ಷಿದಾರಗಳಿಗೆ.
ಈಗ ಎಸ್ ಐ ಟಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, investigation wise we don't have any objection. ಆದ್ರೆ ನೋಡಿ, ಒಂದು ಹೆಲ್ಪ್ ಲೈನ್ ಅಂತ ಮಾಡಿದೆ, ಹೌದ್ರಾ?
ಹ್ಮ್
ಮಿಸ್ಸಿಂಗ್ ಯಾರಾದ್ರೂ ಆಗಿದ್ರೆ, ಏನಾದ್ರೂ ತೊಂದರೆ ಆಗಿದ್ರೆ ಒಂದು ಇದಕ್ಕೆ ದೂರು ಕೊಡಿ ಅಂತ ಹೇಳಿ.
ಹ್ಮ್
ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ವಿನಾಕಾರಣ ಎಫ್ I R ಮಾಡಿ ಬಂಧಿಸಿದ್ರು, ವಿನಾಕಾರಣ.
ಹ್ಮ್ ಹ್ಮ್ ಹ್ಮ್
ಬಿ ಎಲ್ ಸಂತೋಷಿಗೆ ಅಂದ್ರಂತೆ, ಬಿ ಎಲ್ ಸಂತೋಷಿಗೆ ಅಂದ್ರೆ ಬಿ ಎಲ್ ಸಂತೋಷ್ ಕಂಪ್ಲೇಂಟ್ ಕೊಡ್ಬೇಕಿತ್ತು.
ಆ ಒಂದ್ ನಿಮಿಷ, ಅದ್ರ ಮಧ್ಯೆ ಹೇಳ್ತೀನಿ. ಈಗ ಬಿ ಎಲ್ ಸಂತೋಷ್ ವಿಶ್ವತ್ ಇವ್ರನ್ನ ಬಂಧಿಸೋದಾದ್ರೆ ಸದನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಬಳಸ್ತವ್ರನ್ನ ಎಲ್ಲಿ ಬಂಧಿಸಿದ್ರು ಅಂತ ನೀವು ಪ್ರಶ್ನೆ ಕೇಳ್ಬೋದಿತ್ತಲ್ಲ.
ಹಾ ಯಾಕೆ ಯಾಕೆ ಹೌದು, ಅಲ್ಲ ನಾವು ಅದನ್ನ ಕೇಳಿದೇವಿ, ನಾವು ಸಾಕಷ್ಟು ಹೇಳ್ತಾ ಇದೀವಿ.
ಹಾ
ಆ ವೇಶ್ಯೆ ಅಂತ ಪಾಪ ಒಬ್ಬ ಜನಪ್ರತಿನಿಧಿಗೆ, ಮಹಿಳೆಗೆ ವೇಶ್ಯೆ ಅಂತಂತ ಹೇಳಿದ್ರೆ ಬನ್ಸಲ್ಲ. ಇಂತಲ್ಲಿ ಬಿ ಎಲ್ ಸಂತೋಷಿಗೆ ಅಂದಿದ್ದಕ್ಕೆ ಇನ್ ಬೇರೆ ಥರ್ಡ್ ಪಾರ್ಟಿ ಕಂಪ್ಲೇಂಟ್ ಕೊಡ್ತಾನೆ, ಅದಕ್ಕೆ ನಾವು ಅರೆಸ್ಟ್ ಮಾಡಿದೀವಿ ಅಂತ ಹೇಳಿ ಅದು ಎಷ್ಟು ಎಂತ ಕೆಟ್ಟ ಪದ ಬಳಸ್ತಾರೆ ಡಿ ಕೆ ಶಿವಕುಮಾರ್, ಒದ್ದು ಹಳಗ ಹಾಕಿದ್ದೇನೆ ಅಂತೇಳಿ.
ಹಾ
ಆ ಇವರಿಗೆ ಬಿಜೆಪಿಗೆ ಸೇರ್ಕೋಬೇಕಂತ ಹೇಳಿದ್ರೆ ನಮಸ್ತೆ ಸದಾ ವತ್ಸಲೆ ಅಂತ ಹೇಳ್ತಾರೆ, ಕಾಂಗ್ರೆಸ್ ನಲ್ಲಿ ಇರ್ಬೇಕಂತಂದ್ರೆ ಲಾ ಇಲ್ಲ ಇಲ್ಲಲ್ಲ ಅಂತ ಹೇಳ್ತಾರೆ, ಕಾಂಗ್ರೆಸ್ ನಲ್ಲಿ ಇಲ್ಲ ಅಂತ ಹೇಳಿದ್ರೆ ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿ ಬಿಜೆಪಿ ಪ್ರತಿಯೊಂದನ್ನು.
ಹಾ ಅಲ್ಲ ಅಲ್ಲ ಇವತ್ತಿಗೆ ಜನ ಈ ರೀತಿ ಪ್ರಶ್ನೆ ಕೇಳ್ಬೇಕಾ? ನೋಡಿ, ನಿಮ್ ಮಕ್ಳ ಜೊತೆ ಹಿಂಗಾಗಿದ್ರೆ, ನಿಮ್ ಹೆಂಡತಿ ಜೊತೆ ಹಿಂಗಾಗಿದ್ರೆ ಹಿಂಗೆ ಇರ್ತಿದ್ರಾ ಅಂತ ಈಗ ಆ ಕಾಲ ಬಂದಿದ್ಯಾ ಅಂತ ಈಗ?
ಮೇಡಮ್, ನಾನು ನಿಮ್ಗೆ ಡಾಕ್ಯುಮೆಂಟ್ಸ್ ಅನ್ನ ಕಳಿಸ್ತೇನೆ, ದಯವಿಟ್ಟು ತೋರಿಸಿ. ಅದರಲ್ಲಿ ಪತ್ತೆ ಆಗಿರುವಂತಹ ಪ್ರಕರಣಗಳು, ಅದರಲ್ಲಿ ಹುಡುಗಿಯರು ಅನೇಕ ಇದೆ, ಎಸ್ ಡಿ ಎಂ ಕಾಲೇಜ್ ನಲ್ಲಿ ಇದೆ, ಮತ್ತೆ ತುಮಕೂರಿನ ಗುಬ್ಬಿ ತಾಲೂಕಿನ ಒಂದು ಹುಡುಗಿ ಬಾಲಕಿ ನಾಪತ್ತೆ ಆಗಿದ್ದಾಳೆ, ಕುಂದಗೋಳ ಗ್ರಾಮದಿಂದ ಹುಡುಗಿ ಧರ್ಮಸ್ಥಳದಲ್ಲಿ ನಾಪತ್ತೆ ಆಗಿದ್ದಾಳೆ.
ಹ್ಮ್ ಹಾ ಹಾ ಹ್ಮ್
ದಯವಿಟ್ಟು ಈ ರಾಜಕಾರಣಿಗಳು ಅವರವರ ಮತಕ್ಷೇತ್ರದಲ್ಲಿ ಕಾಣೆಯಾಗಿದ್ದಾರಲ್ಲ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡಿ, ಅದನ್ನು ಕೂಡ ಕೇಳಿ.
ಹ್ಮ್
ನೀವು ಧರ್ಮಸ್ಥಳಕ್ಕೆ ಬನ್ನಿ, ಪಾದಯಾತ್ರೆ ಮಾಡಿ, ಮಂಜುನಾಥ ದೇವಸ್ಥಾನ ದೇವರ ದರ್ಶನ ತಗೊಳ್ಳಿ, ನಮ್ದು ಯಾವ ತಕರಾರು ಇಲ್ಲ.
ಹ್ಮ್
ಅದರ ಜೊತೆಗೆ ನಮ್ಮ ಮತಕ್ಷೇತ್ರದ ಇಷ್ಟು ಹುಡುಗಿಯರು ನಾಪತ್ತೆ ಆಗಿದ್ದಾರೆ, ಅದಕ್ಕೆ ನ್ಯಾಯ ದೊರಕಿಸ್ಕೊಡಿ ಅಂತಾನು ಕೂಡ ಹೇಳ್ಬೇಕಲ್ವಾ?
ಹ್ಮ್ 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 ಮತ್ ಮತ್ತೆ ಈ ಧರ್ಮಸ್ಥಳ ಬಹಳ ವಿವಾದಿತ ಸ್ಥಳ ಆಗ್ತಿರೋದ್ರಿಂದ ಸರ್ಕಾರನ ಆಡಳಿತ ತಗೊಂಡ್ಬಿಡ್ಬೇಕು.
ಆ
ಅದು ಕ್ಲಿಯರ್ ಆದ್ಮೇಲೆ ಅದನ್ನ ನೋಡ್ಕೊಳ್ಳೋದು ಮುಂದಕ್ಕೆ ಏನ್ ಮಾಡ್ಬೇಕು ಅಂತ. ಯಾಕೆ ಆಡಳಿತನ ಇವರೇ ತಗೋಬಾರ್ದು ತಕ್ಷಣಕ್ಕೆ?
ನೋಡಿ ನೋಡಿ ಅದು ಸರ್ಕಾರಕ್ಕೆ ಬಿಟ್ಟಿದ್ದು.
ಹಾ
ನಾನು ಈ ಹೋರಾಟದಲ್ಲಿ ಬಂದಿದ್ದು ಒಂದು ಸ್ಪೆಸಿಫಿಕ್ ಕಾರಣಕ್ಕಾಗಿ.
ಹ್ಮ್
ಇಲ್ಲಿ ಏನು ಅಪರಾಧಗಳ ನಡೀತಾ ಇದೆ ಅದನ್ನ ಕಾನೂನು ಚೌಕಟ್ಟಿನಲ್ಲಿ ವಿವರಿಸಿ, ಕಾನೂನು ಚೌಕಟ್ಟಿನಲ್ಲಿ ನಾನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ.
ಹಾ
ಇಷ್ಟಾದ ಮೇಲೆ ಸರ್ಕಾರ ಶುಡ್ ಸರ್ಕಾರ ನಿರ್ಧಾರ ಮಾಡ್ಬೇಕು ಅದನ್ನ.
ಈಗ ಎಸ್ ಐ ಟಿ ಜೊತೆ ನಿಮ್ಮ ಭೇಟಿ ಹೇಗಿತ್ತು ಸರ್? ಅದನ್ನ ನೀವು ಬಹಿರಂಗ ಪಡಿಸ್ಬೋದಾ ಅಥವಾ ಅದು ಸೀಕ್ರೆಟ್ ಆಗಿರ್ಬೇಕಾಗಿದ್ಯಾ?
ಅಲ್ಲ ಅಲ್ಲ ಸೀಕ್ರೆಟ್ ಅಂತೇನಲ್ಲ, ಅವ್ರು ಏನು ಇದನ್ನ ಕೇಳಿದ್ರು, ಪ್ರಶ್ನೆಗಳನ್ನ ಕೇಳಿದರೆ ಸಮರ್ಪಕವಾಗಿ ನಾವು ಉತ್ತರ ಕೊಟ್ಟಿದ್ದೀವಿ ಅದಕ್ಕೆ.
ಹಾ
ಆಮೇಲೆ ಅವ್ರಿಗೆ ಯಾವುದೇ ರೀತಿಯಾದಂತ ಸಂಶಯ, ನನಗನ್ಸಿದ ಮಟ್ಟಿಗೆ ಅವ್ರಿಗೆ ಯಾವುದೇ ರೀತಿಯಾದಂತ ಎಸ್ ಐ ಟಿಗೆ ಸಂಶಯ ಇಲ್ಲ. ಇದೊಂದು ತನ್ ಇದೊಂದು ಷಡ್ಯಂತ್ರ, ಇದೊಂದು ಕುತಂತ್ರ, ದೇವಸ್ಥಾನಕ್ಕೆ ಹಾಳು ಮಾಡೋಕೆ ಕುತಂತ್ರ ಅಂತ ಖಂಡಿತ ಅವ್ರಿಗೆ ಅನ್ಸಿಲ್ಲ ಅಂತ ನನಗನ್ಸುತ್ತೆ. ಅವ್ರಿಗೆ ಆ ತರ ಅವ್ರಿಗೆ ಯಾವುದೇ ಅವ್ರ ಗಮನಕ್ಕೆ ಬಂದಿಲ್ಲ. ಈ ಸುಮ್ನೆ ಟಿವಿನಲ್ಲಿ ಒಂದು ಅಪಪ್ರಚಾರ ನಮ್ಮ ವಿರುದ್ಧ ಮಾಡ್ತಾ ಇದ್ದಾರೆ. ಬುರುಡೆ ಗ್ಯಾಂಗ್ ಅನ್ನೋದು ಒಂದು ಅಪಪ್ರಚಾರದ ಸಾಧನ.
ಈಗ ಈಗ ಇವರು ಭೀಮಾ ಅಂತ ಇದ್ರಲ್ಲ, ಅವರು ತಿಮ್ರೋಡಿ ಅವ್ರ ಮನೇಲಿ ಇದ್ರು, ಅಲ್ಲೆಲ್ಲ ನಾವು ಮಹಜರ್ ಮಾಡ್ತಾ ಇದೀವಿ.
ಹೌದು.
ಅದು ಯಾವ ರೀತಿ ನಿಮ್ಮನ್ನ ಹೆದರ್ಸೋ ಪ್ರಯತ್ನನ, ಅಥವಾ ಇವರು ಭೀಮಾ ಅನ್ನೋರು ನಿಮ್ಗೆ ಅಷ್ಟೊಂದು ವಿಶ್ವಾಸವಾಗಿದ್ದವರು ಈಗ ಏಕಾಏಕಿ ನನ್ನ ಆತ್ಮಕ್ಕೆ ಎದುರ್ಕೊಳ್ತಿದ್ದೀನಿ ಅಂತ ಹೇಳಿದ್ರು.
ಅಲ್ಲ
ಇವತ್ತು ಆತ್ಮದ ವಿಚಾರ ಮಾತಾಡ್ತಾ ಇಲ್ಲ ಅವರು.
ನೋಡಿ, ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿ ಇದ್ದಿದ್ದು ಯಾರು ಕೂಡ ಮುಚ್ಚಿಟ್ಟಿಲ್ಲ. ಎಸ್ ಐ ಟಿಗಾಗ್ಲಿ ಪೊಲೀಸರಿಗೆ ಮಾಹಿತಿ ಎರಡು ತಿಂಗಳಿಂದನೇ ಕೊಟ್ಟು ಅಧಿಕೃತವಾಗಿ ಮಹೇಶ್ ಶೆಟ್ಟಿ ಅವರ ನಿವಾಸನೇ ಅವನ ನಿವಾಸ ಅಂತ ಬರ್ಸಿದ್ದಿದೆ.
ಹ್ಮ್
ಇಲ್ಲಿ ಮುಚ್ಚಿಟ್ಕೊಳ್ಳೋ ಬ- ಈ ಸಂದರ್ಭನೇ ಬಂದಿಲ್ಲ.
ಹಾ
ಇವ್ರು ಈಗ ಸಡನ್ ಆಗಿ ಏಕಾಏಕಿ ಇವ್ರು ಆ ತರ ಒಂದು ಪಿಕ್ಚರೈಸೇಷನ್ ಕೊಡ್ತಾ ಇದ್ದಾರೆ, ಸುಳ್ಳು ಕಪೋಲ ಕಲ್ಪಿತ ಸ್ಟೋರಿಗಳನ್ನ ಮಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ಮನೆಗೆ ರೇಡ್, ಆಕ್ಚುಲಿ ಮಹೇಶ್ ಶೆಟ್ಟಿ ಮನೆ ಅವ್ರ ಮನೆಗೆ ರೇಡ್ ಮಾಡೇ ಇಲ್ಲ.
ಹ್ಮ್
ಅವನು ಆ ಮನೆಯಲ್ಲಿ ಆ ಮನೆಯಲ್ಲಿರ್ತಕ್ಕಂತಹ ಒಂದು ಕೋಣೆಯಲ್ಲಿ ಇರೋದ್ರಿಂದ ಅವನ ವಸ್ತುಗಳನ್ನ ಜಪ್ತಿ ಮಾಡೋಕ್ ಬಂದಿದ್ದಾರೆ ಇಷ್ಟೇ. It is not a raid on Mahesh Shetty Thimarodi residence.
ಹ್ಮ್
ಇವರು ಆ ತರ ಡ- ಮುಂದೆ ಇದ್- ಅದಕ್ಕೆ ಹೇಳೋದು, ಇಲ್ಲಿ ನಡೀತಾ ಇರೋದೇ ಬೇರೆ. ವಾಸ್ತವವಾಗಿ ತನಿಖೆ ಹೋಗ್ತಾ ಇರೋದು ಒಂದು, ಇವ್ರು ತೋರಿಸ್ತಾ ಇರೋದು ಏನಂತ ಹೇಳಿದ್ರೆ ನಾವೇನೋ ಅಪರಾಧಿ ಮಾಡಿದ್ವಿ, ನಮ್ಮ ಮೇಲೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಅಂತ ಸುಳ್ಳು ಕಪೋಲ ಕಲ್ಪಿತ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ದಾರೆ.
ಹ್ಮ್ ಇಲ್ಲಿ ಮೇಲ್ನೋಟಕ್ಕೆ ಕಾಣುತ್ತೆ, ಇಲ್ಲಿ
ವಿಚಾರನೇ ಬೇರೆ.
ಇಲ್ಲಿ ಹೋರಾಟ ಮಾಡ್ತಾ ಇರೋದು ನೀವು ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಯಾವ ಹೇಗಾದ್ರೂ ಬಂಧಿಸಿಟ್ಬಿಟ್ರೆ ಸಾಕು, ಇದು ಹಳ್ಳ ಹಿಡಿಯುತ್ತೆ ತನಿಖೆ ಅಂತ ಇದು ತಮಗ್ ಕಾಣಿಸ್ತಾ ಇದೆಯಾ ಸರ್?
ಮೇಡಮ್, ಅದಕ್ಕೆ ನೋಡಿ, ಅದರ ಉದ್ದೇಶ ಏನು?
ಹಲೋ ಹಲೋ
ನಮ್ಮ ಮಗಳು ಕಾಣೆ ಆಗಿದ್ದಾಳೆ, ಈಗ ಅದನ್ನ ತಡೆ ಒಡ್ಡೋಕ್ಕೋಸ್ಕರ ಈ ಒಂದು ಷಡ್ಯಂತ್ರನ ಹೂಡಿದ್ರು.
ಹಾ
ಮಹೇಶ್ ಶೆಟ್ಟರ್ನೇ ಅರೆಸ್ಟ್ ಮಾಡಿಬಿಟ್ರೆ ಇನ್ ಬೇರೆಯವ್ರಿಗೆ ಧೈರ್ಯ ಹೆಂಗ್ ಬರ್ತದೆ?
ಹ್ಮ್
ಸೊ ಆ ಒಂದು ಮಾಬ್ ಅಲ್ಲಿ ಆ, ಒಂದು ಮೈಂಡ್ಗೆ ಮಾಬ್ ಮೈಂಡ್ ಗೇಮ್ ಮಾಡೋದಕ್ಕೆ ಹೊರಟ್ರಿ ಇವರು.
ಹಾ
ಹಾ ಆಮೇಲೆ ಹೋರಾಟಗಾರರ ಮೇಲೆ ನೋಡಿ ನಾಲ್ಕೈದು ಎಫ್ ಆರ್ ಆಯ್ತು.
ಹ್ಮ್
ಆಕ್ಚುಲಿ ಕಂಪ್ಲೇಂಟ್ ಎಲ್ಲ ಫೇಕ್, ಅವು ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಹ್ಮ್
ಆ ಈ ಭೀಮ ಹೂತು ಹಾಕಿದ ಶವ ಪ್ರಕರಣಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಹ್ಮ್
ಯಾವ್ದಾವ್ದೋ ಒಂದು ಕೇಸ್ ಹಾಕಿದ್ರು, ಆ ಆಮೇಲೆ ಆ ಕೇಸ್ ಹಾಕಿದ್ದು ಇದಕ್ಕೆ ಸಂಬಂಧ ಅಂತ ತೋರ್ಸಾಕೊಂಡ್ರು. ಆ ನಂತರ ಮಂಗಳೂರಿನಲ್ಲಿ ಏನು ಕುಕ್ಕರ್ ಬ್ಲಾಸ್ಟ್ ಅಂತೆ, ಅದಕ್ಕೆ ಇದಕ್ಕೆ ಸಮೀರ್ಗೆ ಹೋಲ್ಸಾಕು, ಎಲ್ಲ ಸುಳ್ಳು, paid news, media trial, paid news ಇಷ್ಟೇ.
ಹಾ ಈಗ ಈಗ ನೀವು ಸಿದ್ದರಾಮಯ್ಯ ಅವ್ರು ಕೇಳ್ಬೋದು, ಪೇಯ್ಡ್ ನ್ಯೂಸ್ ಮಾಡೋರು, ಸುಳ್ಳು ನ್ಯೂಸ್ ಮಾಡೋರು ನಾವು ಅರೆಸ್ಟ್ ಮಾಡ್ತೀವಿ, ನಮ್ಗೆ ಕಾನೂನ್ ತಂದಿದೀವಿ ಅಂತೆಲ್ಲ ಹೇಳ್ತಾ ಇದ್ರು. ಇವತ್ತು ಸರ್ಕಾರನೇ ಸುಮ್ನೆ ಸೈಲೆಂಟ್ ಆಗಿ
ನೋಡಿ, ನನಗೆ ನೋಡಿ, ಇದು ಸರ್ಕಾರ ಒಂದು ಗಟ್ಟಿ ನಿರ್ಧಾರ ತಗೋಬೇಕು.
ಹಾ
ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಇದು ಒನ್ಸ್ ಅಗೇನ್ ವೇದವಲ್ಲಿ ಪದ್ಮಲತಾ ಕೇಸ್ನಲ್ಲಿ ಹೆಂಗೆ ಹೋರಾಟಗಾರನ ಬಗ್ಗ ಬಡಿದ್ರು ಆ ರೀತಿ ಪ್ರಯತ್ನ ಮಾಡಕ್ ನೋಡ್ತಾ ಇದ್ದಾರೆ.
ಹಾ
ನಾವು ಮಾತ್ರ ಎಲ್ಲದಕ್ಕೂ ರೆಡಿ ಆಗಿದ್ದೀವಿ, ನಾವು ಎಲ್ಲದಕ್ಕೂ ರೆಡಿ ಆಗಿದ್ದೀವಿ.
ಹ್ಮ್
ಮುಂಚೆ ಎಲ್ಲ ಹೆಂಗೆ ತಣ್ಣಗಾಯ್ತು ಹಂಗೆ ನಾವು ಸುಮ್ಮನೆ ಆಗಕ್ ಬಿಡೋದಿಲ್ಲ ಇದನ್ನ, ನಾವು ಮಾತ್ರ ಸುಮ್ನೆ ಆಗಲ್ಲ.
ಹ್ಮ್ ಈಗ ಎಸ್ ಐ ಟಿಗೆ ಏನೇನು ಮೂಳೆಗಳೆಲ್ಲ ಸಿಕ್ಕಿದೆಯಲ್ಲ ಸರ್, ಏನ್ ಎವಿಡೆನ್ಸ್ ಸಿಕ್ಕಿದಾವ, ಏನ್ ಸಿಕ್ಕಿದೆಯಾ, ಅದನ್ನ ಸೇಫ್ ಆಗಿ ಇಟ್ಟಿದಾರ?
ಅಲ್ಲ, ಸ್ವತಃ ಸ್ವತಃ ಹೋಮ್ ಮಿನಿಸ್ಟರ್ ಅಧಿವೇಶನದಲ್ಲಿ ಹೇಳಿದಾರಲ್ಲ,
ಹೇಳಿದಾರೆ. ಅವು ಅವು ಕೆಲವು ಕಡೆ ಸಿಕ್ತು ಅಂತ ಹೇಳಿದ್ರು. ಅಂದ್ರೆ ಅವ್ರು ಹೇಳಿದ ಕಡೆ ಸರಿಯಾಗಿ ಉತ್ಖನನ ಆಯ್ತಾ? ಅದ್ರಲ್ಲೂ ಏನಾದ್ರು
ಇನ್ನೂ ಆಗ್ಬೇಕು, ಇನ್ನೂ ಸುಮಾರು ಸ್ಥಳಗಳಿದೆ, ಇನ್ನೂ ಸುಮಾರು ಸ್ಥಳಗಳಿದೆ. ಆಮೇಲೆ ಇವರು ಮಣ್ಣು ಹಾಕಿ ಮುಚ್ಚಿದ್ದಾರೆ, ಅದನ್ನು ತನಿಖೆ ಆಗ್ಬೇಕು.
ಆ ಕಾಡಿನ ಪ್ರದೇಶದಲ್ಲಿ ಒಂದು ಸಾವಿರ ಟಿಪ್ಪರ್ ಮಣ್ಣು ತಗೊಂಡು ಬಂದು ಹಾಕಿದ್ದಾರೆ.
ಹಾ ಹಾ
ಅದೇ ಇವನು ಹೂತ್ ಹಾಕಿದ ಜಾಗದಲ್ಲಿ ಲೀಕ್ ಹೆಂಗಾಯ್ತು, ಎಲ್ಲಿಂದ ಲೀಕ್ ಆಯ್ತು, ಯಾರು ಮಣ್ಣು ತಗೊಂಡು ಬಂದು ಹಾಕಿದ್ರು, ಎಲ್ಲಿಂದ ತಗೊಂಡ್ಬಂದು ಹಾಕಿದ್ರು, ಅದೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಅಲ್ಲಿ ಬರ್ಬೇಕಾಗುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಇವ್ರು ಸಿಕ್ ಬೀಳ್ತಾರೆ, ಸಿಕ್ ಬಿದ್ದಿದ್ದಾರೆ ಆಲ್ರೆಡಿ ಈಗ. ಸೊ ಅದನ್ನ ಈಗ ಏನಾದ್ರು ಮಾಡಿ ದೇವಸ್ಥಾನದ ವಿರುದ್ಧ ಅಪಪ್ರಚಾರ ಅಂತ ಹಳೆ ಸ್ಕ್ರಿಪ್ಟ್, ಹಳೆ ಡೈಲಾಗು, ಹಳೆ ನ್ಯಾರೇಷನ್ಸ್ ನ ಈಗ ಪ್ಲೇ ಮಾಡ್ತಾ ಇದ್ದಾರೆ, ಹಳೆ ಕ್ಯಾಸೆಟ್ ನ ಈಗ ರನ್ ಮಾಡ್ತಾ ಇದ್ದಾರೆ ಪೆನ್ ಡ್ರೈವ್ ಅಲ್ಲಿ ಹಾಕಿ ಅವರು.
ಹ್ಮ್. ಈಗ ಅವ್ರೇನು ಉತ್ಖನನದಲ್ಲಿ ಸಿಕ್ಕಿದೆಯಲ್ಲ ಸರ್, ಆ ಮೂಳೆಗಳನ್ನೆಲ್ಲ ಎಫ್ ಎಸ್ ಎಲ್ ಲ್ಯಾಬ್ ಕಳ್ಸಿದಾರಾ ಅಥವಾ ಅದು ಸೇಫ್ ಆಗಿದ್ಯಾ?
ಕಳ್ಸಿದಾರೆ ಕಳ್ಸಿ ನೋಡಿ ನಾನು
ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಇದೆಯಾ, ಪ್ರೈವೇಟ್ ಅವ್ರು ಕೊಟ್ಬಿಟ್ಟಿದಾರಾ ಅಥವಾ ಅದನ್ನ?
ಇಲ್ಲ, ನಾನು ಒಂದ್ ಇದಕ್ಕೆ ಒಂದೇ ಮಾತು ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ತುಂಬಾ ಪ್ರೊಫೆಷನಲ್ ಆಗಿ, ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ತನಿಖೆ ಮಾಡ್ತಾ ಇದ್ದಾರೆ, ಇಷ್ಟು ಮಾತ್ರ ನನ್ಗೆ ಗೊತ್ತು.
ಈಗ ಎಸ್ ಐ ಟಿ ಮಧ್ಯಂತರ ವರದಿ ಏನಾದ್ರು ಕೊಡುತ್ತಾ ಸರ್ ಸರ್ಕಾರಕ್ಕೆ ಅಥವಾ ಕೋರ್ಟಿಗೆ?
ಹಂಗ ಆ ಆಪ್ಷನ್ ಇಲ್ಲ. As per C R P C ಅಥವಾ ಈಗಿನ ಬಿ ಎನ್ ಎಸ್ ಎಸ್ ನಲ್ಲಿ ಮಧ್ಯಂತರ ವರದಿ ಸರ್ಕಾರ ಕೊಡ್ಬೇಕಂತೇನಿಲ್ಲ. ಎಸ್ ಐ ಟಿ ಏನೇ ಇದ್ರು ಕೂಡ ಕೋರ್ಟಿಗೆ ಸಬ್ಮಿಟ್ ಮಾಡಬೇಕು.
Micro finance.
ಒಂದ್ ವೇಳೆ ಸರ್ಕಾರ ಬೇಕು ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ಸಚಿವರಿಗೆ, ಕಾರ್ಯದರ್ಶಿಗಳಿಗೆ ವರದಿಯನ್ನ ಕೊಡ್ತಾರೆ ಇಷ್ಟೇ.
ಈಗ ಅವ್ರಿಗೆ ಬ್ರೈನ್ ಮ್ಯಾಪ್ ಮಾಡ್ಬೇಕು ಅಂತಿದ್ರು ಭೀಮಾಗೆ, ಅದನ್ನೇನಾದ್ರು ಮಾಡ್ತಾರಾ?
ಹೌದು,
ಅದು ಯಾವ ರೀತಿ?
ಮಾಡ್ ನಲ್ಲ ನನ್ ನಂದು ಆಗ್ರಹ ಅದೇ ಇದೆ, ಬ್ರೈನ್ ಮ್ಯಾಪ್ ಮಾಡ್ಲಿ ಅವನಿಗೆ.
ಹಾ ಹಾ
ಈಗ ಇಷ್ಟೆಲ್ಲ ಈಗ ಈಗ ಮುಂಚೆ ಹಿಂಗೆಲ್ಲ ಹೇಳ್ದ ಸುಳ್ಳು ಹೇಳ್ತಾ ಇದ್ದಾನಲ್ಲ, ಸೊ ಇವನಿಗೆ ಏನಾಯ್ತು ಅದು ರಿವೀಲ್ ಆಗ್ಬೇಕಲ್ಲ.
ಹಾ
ನೋಡಿ ಮೇಡಮ್, ನಮ್ದು ಒಂದೇ ಸತ್ಯ ಹೊರಗಡೆ ಬರ್ಬೇಕಿಷ್ಟೇ, ನಿಜಾಂಶ ಹೊರಗಡೆ ಬರ್ಬೇಕಿಷ್ಟೇ.
ಹಾ ಈಗ ಒಂದು ಮಾಹಿತಿ ಪ್ರಕಾರ ಭೀಮಾನೇ ಪ್ಲಾಂಟ್ ಆದ್ನ, ಯಾಕಂದ್ರೆ ಇದನ್ನ ಸರ್ಕಾರ ತನಿಖೆ ಮಾಡ್ದ ಹಾಗೆ ಮಾಡಿ ಎಲ್ಲವನ್ನು ವ್ಯವಸ್ಥಿತವಾಗಿ ಒಂದು ದೀರ್ಘಕಾಲಿಕವಾಗಿ ಎಲ್ಲ ಮುಚ್ಚಿಬಿಡೋಣ ಅನ್ನೋ ಒಂದು ಹಿನ್ನೆಲೆಯಲ್ಲಿ.
ಆಗಿರೋ ಆ ಒಂದು ಸಂಚು ಸಾಧ್ಯತೆ ಇದೆ, ಖಂಡಿತ ಇದೆ, ಸಾಧ್ಯತೆ ಎಲ್ಲ ಖಂಡಿತ ಅದೇ ಮಾಡಿದ್ದಾರೆ ಇವರು. ಅವ್ನ ಮನೆಗೆ ಹೋಗಿ ಹೆದರ್ಸಿದ್ದಾರೆ ಹೆಂಡತಿ ಮಕ್ಕಳಿಗೆ, ಮೊದ್ಲೇ ಹೆಂಡತಿಗೆ ಹೋಗಿ ಹೆದರ್ಸಿದ್ದಾರೆ.
ಅಲ್ಲ, ಅವನನ್ನೇ ಪರ್ಚೇಸ್ ಮಾಡಿದ್ರು ಮೊದ್ಲು, ನೀ ಬ ಆತ್ಮ ಸಾಕ್ಷಿ ಅಂತ ಅನ್ಕೊಂಡ್ ಬಾ, ಆಮೇಲೆಲ್ಲ ನಾವು ರೆಡಿ ಮಾಡ್ಕೊಳ್ತೀವಿ ಅಂತ ಕರ್ಕೊಂಡ್ ಬಂದ್ರ ಅಂತ.
ಇಲ್ಲ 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 ಇಲ್ಲ, ಇದಾದ್ಮೇಲೆ ಲಾಸ್ಟ್ ಇದು ಆಗಿರೋದು ನನಗೆ ಅನ್ಸಿದ ಮಟ್ಟಿಗೆ ಒಂದ್ ವಾರದಿಂದ ಜಾಸ್ತಿ ಡೆವಲಪ್ಮೆಂಟ್ ಆಗಿದೆ ಇವನು ಬಂಧನಕ್ಕೆ ಒಳಗಾಕ್ಕಿಂತ ಮುಂಚೆ.
ಹಾ ಹಾ
ಸೊ ಒಳಸಂಚು ನಡೆದಿದೆ, ಅದು ನೇರವಾಗಿ ಅವನಿಗೆ ಸಂಪರ್ಕ ಮಾಡಕ್ಕಾಗಿಲ್ಲ, ಅವನ ಹೆಂಡತಿ ಮಕ್ಕಳಿಗೆ ಹೋಗಿ ಹೆದರ್ಸಿದ್ದಾರೆ, ಏನೋ ಆಮಿಷ ಕೊಟ್ಟಿರ್ಬೋದು.
ಹಾ ಹಾ ಹಾ
ಸೊ ಅದ್ರ ಬಗ್ಗೆನೂ ತನಿಖೆ ಆಗ್ಲಿ, ಎವ್ರಿಥಿಂಗ್ should in open ಇದರಲ್ಲಿ ಆಗ್ಲಿ ಇನ್ವೆಸ್ಟಿಗೇಷನ್.
ಹಾ. ಇದಲ್ದೆ ಒಬ್ರು ಮಹಿಳೆ ಮಂಡ್ಯದಿಂದ ನಾನು ಕಿಡ್ನಾಪ್ ಮಾಡುವಾಗ ನೋಡ್ದೆ ಅಂತ ಹೇಳಿ ಒಂದು ಮಾಹಿತಿಯನ್ನ ಒಡನಾಡಿ ಅವ್ರ ಹತ್ರ ಹಂಚ್ಕೊಂಡಿದ್ರು. ಅವರು ಸಹ ಇವತ್ತು ಎವಿಡೆನ್ಸ್ ಆಗಿದ್ದಾರೆ ಅಂತ ಕಾಣುತ್ತೆ. ಅದ್ರ ಬಗ್ಗೆ ತಮಗ್ ಮಾಹಿತಿ ಇದೆಯಾ ಸರ್?
ಹಾ, ನಾನು ನೋಡ್ತಾ ಇದ್ದೀನಿ ಅದನ್ನ, ಅದು ಒಳ್ಳೆ ಬೆಳವಣಿಗೆ. ಅವರು ಏನೇ ಇದ್ರು ಕೂಡ ಎಸ್ ಐ ಟಿ ಮುಂದೆ ಬಂದು ಹೇಳಿಕೆ ಕೊಡ್ಬೇಕು ಅವರು.
ಯಾಕಂದ್ರೆ ಕಿಡ್ನಾಪ್ ಮಾಡೋ ದಿವ್ಸ ತಾನು ಅಲ್ಲೇ ಇದ್ದೆ, ನನಗೂ ಎದುರಿಸಿದ್ರು ಅಂತ ನಾನು ಅದು ಆಡಿಯೋ ಕೇಳಿದ್ದೀನಿ.
ನಮಗ್ ಭಯ ಏನ್ ಗೊತ್ತಾ, ನಾಳೆ ಇವ್ರು ಎಲ್ಲಾದ್ರೂ ನನಗೆ ಮಟ್ಟಣ್ಣವರೇ ಹೇಳಿದ್ರು ಅಂತಂದ್ ಹೇಳಿಕೆ ಕೊಟ್ರೆ ಏನ್ ಮಾಡ್ಬೇಕು?
ಹಾ, ಹೌದೌದು.
ಮಟ್ಟಣ್ಣವರೇ ನನ್ ಕಳ್ಸಿದ್ರು ನಾವ್ ಏನ್ ಮಾಡ್ಬೇಕು? ನಾವು ಯಾರನ್ನ
ಅಲ್ಲ, ಅವ್ರು ನಿಮ್ ಕನೆಕ್ಟ್ ಅಲ್ಲಿ ಇಲ್ಲ ಬಿಡಿ, ಅವರು ಒಡನಾಡಿಯವ್ರನ್ನ ಕನೆಕ್ಟ್ ಮಾಡ್ಕೊಂಡಿದ್ದಾರೆ.
ಹೇಳಕ್ಕಾಗಲ್ಲ. ನಾಳೆ ಮಟ್ಟಣ್ಣವ್ರು ಕಳ್ಸಿದ್ರು ಇವ್ರು ಕಳ್ಸಿದ್ರು ಅಂತ ಹೇಳಿದ್ರೆ ನಾವು ಏನಂತ ಹೇಳೋದು? ಅದಕ್ಕೆ ಏನೇ ಇದ್ರು ಕೂಡ ಥ್ರೂ ಅಡ್ವೊಕೇಟ್ ಅವರು ಒಂದು ಏನು ಸೈಕೋ ಇದ್ರದ್ದು analysis test, brain mapping test ಮಾಡ್ಕೊಂಡೆ ಅವರು ಕೂಡ ಹಾಜರಾಗೋದು ಒಳ್ಳೇದು ನನ್ನ ಅಭಿಪ್ರಾಯದಲ್ಲಿ.
ಹೌದೌದು, ಎವಿಡೆನ್ಸ್ ನ ಇದ್ ಇದ್ರ ಜೊತೆ ನಿಮ್ಗೆ ಪ್ರಶ್ನೆ ಕೇಳ್ತಾ ಇದಾರೆ, ನಿಮ್ಮ ಹೋರಾಟಕ್ಕೆ ಎಲ್ಲಿಂದ ಹಣ ಬರುತ್ತೆ, ವಿದೇಶದಿಂದ ಬರುತ್ತಾ ಅಂತ ಅಂತ ಎಲ್ಲ ಕೇಳ್ತಿದಾರೆ.
ಅದಕ್ಕೆ ಉತ್ತರ ಕೊಟ್ಟಿದ್ದೇನಲ್ಲ ನಿನ್ನೆ ನಿನ್ನೆ ಉತ್ತರ ಕೊಟ್ಟಿದ್ದೇನೆ.
ಹಾ ಹ್ಮ್ ಹಾ
ಯಾವ್ಯಾವ ದೇಶದಿಂದ, ಯಾವ್ಯಾವ ಮುಸ್ಲಿಂ ರಾಷ್ಟ್ರದಿಂದ ಯಾವ್ಯಾವ ಮುಲ್ಲಾಗಳು ಮೌಲ್ವಿಗಳು ಕೊಟ್ರು, ಯಾವ ಕ್ರಿಶ್ಚಿಯನ್ ರಾಷ್ಟ್ರದಿಂದ ಎಷ್ಟು ಜನ ಪಾದ್ರಿಗಳು, ಯಾವ್ಯಾವ ಫ್ಲೈಟ್ ಇಂತ್ರ ಎಷ್ಟೆಷ್ಟು ದುಡ್ಡು ತಗೊಂಡು ಬಂದ್ರು, ಅದೆಲ್ಲ ಕೊಟ್ಟಾಗಿದೆ.
ಹ್ಮ್ ಹ್ಮ್ ಹಾ
ಅದರದೊಂದು ಕಾಪಿ ಆರ್ ಅಶೋಕ್ ಅವ್ರಿಗೆ ಕೊಡ್ತಾರೆ. ಅದನ್ನ ವಿಧಾನಸೌಧದಲ್ಲಿ ಪ್ರಸ್ತಾಪ ಮಾಡ್ಲಿ, ಲ್ಯಾಮಿನೇಷನ್ ಮಾಡ್ಕೊಂಡು ಮನೇಲಿ ಇಟ್ಕೊಳ್ಳಿ ಅದನ್ನ.
ಹಾ ಮತ್ತೆ ಇದ್ರ ಇದ್ರ ಜೊತೆಗೆ ನಿಮಗ್ ಕೇಳೋರು ಹಣ ಎಲ್ಲಿಂದ ಬರುತ್ತೆ ಅಂತ, ಧರ್ಮಸ್ಥಳದವ್ರಿಗೆ ಎಲ್ಲಿಂದ ಹಣ ಬರುತ್ತೆ, ಮೈಕ್ರೋ ಫೈನಾನ್ಸ್ ಹೆಂಗ್ ಮಾಡ್ತಾ ಇದಾರೆ, ಈ ದೇಶದ ಕಾನೂನು ಅಡಿ ಮಾಡ್ತಾ ಇಲ್ಲ, ಇದು ಜಾರಿ ನಿರ್ದೇಶನಾಲಯಕ್ಕೆ ತಾವು ಒಂದೇನಾದ್ರು ದೂರ್ ಕೊಟ್ಟಿದ್ದಾರೆ, ಇವನ್ನೆಲ್ಲ ಪ್ರಶ್ನಿಸಿ.
ಹಾ, ಒಬ್ರು ಒಬ್ರು ನಾವೆಲ್ಲ ಕೊಟ್ಟಾಗಿದೆ.
ಹಾ ಹಾ
ಆ ನಮ್ದು ನಾವೊಂದು ಹೋಟೆಲ್ ನಲ್ಲಿ ಟೀ ಕುಡಿದ್ರೆ ಇವ್ರು ಟೀ ಕುಡಿದ್ರೆ ಹೆಂಗ್ ದುಡ್ಡು ಬಂತು ಅಂತ ಹೇಳ್ತಾರೆ. ಈ ಧರ್ಮಸ್ಥಳದ ವೀರೇಂದ್ರ ಜೈನ್ ಅವರು ನೂರು ಕೋಟಿ ರೂಪಾಯಿದ ಬಂಗ್ಲೆ ಕಟ್ಟಿಸಿದ್ದಾರೆ ಅವ್ರ ಧರ್ಮಸ್ಥಳದಲ್ಲಿ. ಧಾರವಾಡದಲ್ಲಿ ಮಗಳಿಗೋಸ್ಕರ ನೂರು ಕೋಟಿ ರೂಪಾಯಿ ಬಂಗ್ಲೆ ಕಟ್ಟಿಸ್ಕೊಟ್ಟಿದ್ದಾರೆ.
ಹ್ಮ್
ಇಡೀ ಜಗತ್ತಿನಾದ್ಯಂತ ದೇಶಾದ್ಯಂತ ಅಕ್ರಮ ಆಸ್ತಿಗಳನ್ನ ಮಾಡಿದ್ದಾರೆ.
ಹ್ಮ್
ಪ್ರತಿ ವಾರ ಸಾವಿರಾರು ಕೋಟಿ ರೂಪಾಯಿ ವಸೂಲಿ ಮಾಡ್ತಾರೆ, ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ. ಅದನ್ನ ಯಾರು ಕೇಳ್ತಾ ಇಲ್ಲ.
ಯಾಕೆ ಜಾರಿ ನಿರ್ದೇಶನಾಲಯ ಕಣ್ ಕಾಣ್ತಾ ಇಲ್ವಾ? ನಿರ್ಮಲಾ ಸೀತಾರಾಮನ್ ಅವ್ರ ಕಣ್ ಕಾಣ್ತಾ ಇಲ್ವಾ ಇದ್ರೆಲ್ಲ?
ಆ ನಿರ್ಮಲಾ ಸೀತಾರಾಮನ್ ಬಂದೇ ರಿಬ್ಬನ್ ಕಟ್ ಮಾಡ್ತಾರೆ.
ಹಾ
ಇದು ಅಂಧ ಕಾನೂನು, ಕುರುಡು ಕಾನೂನು ಆಗ್ಬಿಟ್ಟಿದೆ. ನಾವೊಂದು ಚಾ ಕುಡಿದ್ರೆ ಅಥವಾ ಒಂದ್ ಏನಾದ್ರು ಒಳ್ಳೆ ಹೋಟೆಲ್ ನಲ್ಲಿ ಊಟ ಮಾಡಿದ್ರೆ, ಹೊಟ್ಟೆ ಹಸಿದು ಊಟ ಮಾಡಿದ್ರೆ ಕೇಳ್ತಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅವ್ರು ಆಸ್ತಿ ಮಾಡಿ ನಲ್ವತ್ತು ಲಕ್ಷ ರೂಪಾಯಿ ತಗೊಂಡಿದ್ದಕ್ಕೆ ನಲ್ವತ್ತು ಲಕ್ಷ ರೂಪಾಯಿ ಎಲ್ಲಿಂದ ಅವ್ರು ಆಸ್ತಿ ಮಾರಿದ್ದಾರೆ ಹೋರಾಟದ ಸಲುವಾಗಿ.
ಹ್ಮ್
ಅದನ್ನ ಯಾರು ಮಾತಾಡಕ್ ತಯಾರಿಲ್ಲ, ಯೋಚನೆ ಮಾಡಕ್ ತಯಾರಿಲ್ಲ.
ಹಾ
ಇವರು ಸಾವಿರಾರು ಕೋಟಿ ರೂಪಾಯಿ ಇವತ್ತು ದೊಡ್ಡ ದೊಡ್ಡ ಮೀಡಿಯಾಕ್ಕೆ ಅದಕ್ಕೆ ಇದಕ್ಕೆ ಒಂದೊಂದ್ ಸಣ್ಣ ಯೂಟ್ಯೂಬರ್ಗೆ ಕಣ್ ಕಂಡವ್ರು ದುಡ್ಡು ಸುರಿತಾ ಇದ್ದಾರೆ. ಗೋಣಿ ಚೀಲದಲ್ಲಿ ತಗೊಂಡ್ ಬಂದು ದುಡ್ಡು ಸುರಿತಾ ಇದ್ದಾರೆ ನಮ್ ಪರವಾಗಿ ಮಾತಾಡಿ ಅಂತ ಹೇಳಿ. ಅದನ್ನ ಯಾರು ಮಾತಾಡಕ್ ತಯಾರಿಲ್ಲ.
ಆ ಇದೇ ಸಂದರ್ಭದಲ್ಲಿ ನಂದು ಒಂದ್ ಮಾತೇನಂದ್ರೆ, ಸದನದಲ್ಲಿ ಯಾವ ವಿಷಯ ಇವತ್ತು ದೇಶದಲ್ಲಿ ಚರ್ಚೆ ಆಗ್ಬೇಕಾಗಿತ್ತು, ಓಟ್ ಕಳ್ತನದ ವಿಷಯ ಚರ್ಚೆ ಬಿಟ್ಟು ಬರೀ ಧರ್ಮಸ್ಥಳದಕ್ಕೆ ಸೀಮಿತ ಆದ್ರು ಆ ಏನು ಅದ್ರಲ್ಲೂ ಮುಖ್ಯಮಂತ್ರಿ ಅವರು ಇದಕ್ಕೆ ಒಂದು ಖಡಕ್ ಉತ್ತರವನ್ನ ಕೊಡ್ಲೇ ಇಲ್ಲ. ನೀವು ಮುಖ್ಯಮಂತ್ರಿಗಳಿಗೆ ಏನ್ ಆಗ್ರಹಿಸ್ತೀರಾ ಈ ಸಂದರ್ಭದಲ್ಲಿ?
ಮೇಡಮ್ ನೋಡಿ, ಇಲ್ಲಿ ಮೊನ್ನೆ ಹೆಂಗ್ ಸಿಕ್ಬಿದ್ರಂದ್ರೆ ಆರ್ ಅಶೋಕ್ ಮತ್ತೆ ಈ ಸುರೇಶ್ ಕುಮಾರ್. ನಾವು ಸುರೇಶ್ ಕುಮಾರ್ನ ಭಾರಿ ವಿವೇಚನೆ ಇರುವಂತ, ವಿವೇಕ ಇರುವಂತಹ ಶಾಸಕರಂತ ತಿಳ್ಕೊಂಡೆ. ಅವ್ರು ಇಷ್ಟೊಂದು ದೊಡ್ಡ ಅವಿವೇಕಿ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎರಡು ವರ್ಷದ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಹರೀಶ್ ಪೂಂಜಾ, ಮಾನ್ಯ ಶಾಸಕರಾದಂತಹ ಹರೀಶ್ ಪೂಂಜಾ ಅವರಿಗೆ ಪ್ರಶ್ನೆ ಮಾಡಿದ್ದು, ಸಿದ್ದರಾಮಯ್ಯ ಅವರು ಕೊಲೆ ಮಾಡಿದಾರ ಅಂತ ಹರೀಶ್ ಪೂಂಜಾ ಹೇಳಿದ್ದು.
ಹ್ಮ್
ಅದನ್ನ ಇವರು ಪ್ರಶ್ನೆ ಮಾಡಿದ್ದನ್ನ ಕಾಪಿ ಕಟ್ ಎಡಿಟ್ ಮಾಡಿದ್ದನ್ನ ಹರಿಬಿಟ್ಟು ಹಿಂದಿನ ದಿನಾನೇ ಪ್ರೆಸ್ ಮೀಟ್ ಮಾಡಿಬಿಟ್ರು ಮಾಡಿಬಿಟ್ಟ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹೇಳಿ ಸುರೇಶ್ ಕುಮಾರ್, ಆಮೇಲೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಮಾತಾಡ್ತಾರೆ.
ಹ್ಮ್ ಹ್ಮ್
ಹಿಂಗಾಗಿ ಇವರೆಲ್ಲರ ಮೇಲೆ ಮೊದಲು ನಾವು ಹೇಳೋದು, ಮಾನ್ಯ ಸಿದ್ದರಾಮಯ್ಯನವರು ಈ ಸುಳ್ಳು ಸುದ್ದಿಗಳಿಗೆ ಕಡಿವಾಣ ಹಾಕಬೇಕು.
ಹ್ಮ್
ಆ ನಂತರ ಯಾರು ಈ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ, ಗಿಳಿಯಾರನ್ನಂತವನು ಅದರಲ್ಲಿ ಪ್ರಮುಖ ಪಾತ್ರಧಾರಿ. ಅವನೇನು ಅವನು ಇದೇ ಸಿದ್ದರಾಮಯ್ಯನವ್ರ ಬಗ್ಗೆನೆ ಕೆಟ್ಟ ಕೆಟ್ಟದಾಗಿ ಪೇಪರ್ನ ಎಡಿಟ್ ಮಾಡಿ ನನಗೆ ಹಿಂದೂಗಳ ಓಟೇ ಬೇಡ ಅಂತೇಳಿ ಸುಳ್ಳು ಸುದ್ದಿ ಮಾಡಿದವನು ತಮಿಳುನಾಡಿಗೆ ತಲೆ ಹೋಗಿ ತಲೆ ಮತ್ಕೊಂಡಿದ್ದ.
ಹ್ಮ್
ಅವನೇ ಇದೆಲ್ಲ ಕೆಲಸ ಮಾಡ್ತಾನೆ. ಅವ್ರ ಮೇಲೆ ಯಾಕೆ ಆಕ್ಷನ್ ತಗೊಳ್ತಾ ಇಲ್ಲ?
ಹ್ಮ್ ಹ್ಮ್ ಹೌದು.
ಮನಸ್ಸಿಲ್ವಾ ಸಿದ್ದರಾಮಯ್ಯನವ್ರಿಗೆ? ಆ? ಇದು ಇದು ನೋಡಿ ಅವ್ರಿಗೆ ತಿರುಮಂತ್ರ ಆಗುತ್ತೆ. ಇದು ಇವುದು ವಿಷದ ಜಂತುಗಳಿವು, ವಿಷದ ಹಾವು ಇವೆಲ್ಲ. ಇವ್ರನ್ನ ಬಿಟ್ಕೊಂಡ್ರೆ ನಾಳೆ ಸಿದ್ದರಾಮಯ್ಯನವ್ರಿಗೆ ಕಚ್ತಾರೆ.
ಹ್ಮ್
ರಾಕೇಶ್ ಶೆಟ್ಟಿ ಅಂತ ಬ್ಲಾಕ್ ಮೇಲರ್ನ ಬಿಟ್ರೆ ನಾಳೆ ಅವ್ರಿಗೆ ಕಚ್ತಾನೆ ಅವನು.
ಹ್ಮ್
ನಮಗೇನಾಗಲ್ಲ, ನಾವು ಹೋರಾಟಗಾರ, ನಾವು ಕಳ್ಕೊಳ್ಳುವಂತದ್ದು ಏನಿಲ್ಲ ಇಲ್ಲೇ.
ಹ್ಮ್
ನಾವೇನ್ ಪದವಿಯಲ್ಲಿಲ್ಲ, ಅಧಿಕಾರದಲ್ಲಿಲ್ಲ, ಏನ್ ನೂರ ಎಂಟು ಸಾವಿರಾರು ಎಕರೆ ಆಸ್ತಿ ಮಾಡಿಲ್ಲ ನಾವಿಲ್ಲಿ. ನಾವು ಕಳ್ಕೊಳ್ಳೋದು ಏನಿಲ್ಲ, ಕಳ್ಕೊಳ್ಳೋದೆಲ್ಲ ಅವ್ರು ಕಳ್ಕೊತಾರೆ.
ಹ್ಮ್
ದಯವಿಟ್ಟು ಸಿದ್ದರಾಮಯ್ಯನವರು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಎಸ್ ಐ ಟಿ ಮಾಡಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರ ಬಗ್ಗೆ ಅಭಿಮಾನ ಗೌರವ ಎಲ್ಲ ಇದೆ.
ಹ್ಮ್ ಹ್ಮ್
ಆದ್ರೆ ಈ ವಿಷಜಂತುಗಳನ್ನ ದಯವಿಟ್ಟು ಹದ್ದುಬಸ್ನಲ್ಲಿ ಇಡಬೇಕು. ಈ ಸುಳ್ಳು ಸುದ್ದಿ ಪ್ರಚಾರ ಮಾಡುವಂತ ವಿಷಜಂತುಗಳಿಗೆ ಹದ್ದುಬಸ್ನಲ್ಲಿ ಇಟ್ಕೋಬೇಕು.
ಅಲ್ಲ, ಅವ್ರು ಒಂದ್ ಮಾತು ಹೇಳಿದ್ರೆ ಸಾಕಾಗ್ತೈತೆ. ಎಸ್ ಐ ಟಿ ನಡೀತಾ ಇರ್ಬೇಕಾದ್ರೆ ಯಾರು ಮಾತಾಡ್ಬಾರ್ದು ವಿಚಾರ ಅನ್ನ ಒತ್ತಡ ಆಗುತ್ತಲ್ವಾ ಪೊಲೀಸ್ ಅವರಿಗಿದು.
ಪೊಲೀಸ್ನವ್ರಿಗೆ ಇಷ್ಟೇ ಅಲ್ಲ, ಸಾಕ್ಷಿದಾರರಿಗೆ, ದೂರುದಾರರಿಗೆ ಅವನ ಮೇಲೆ ಇದೇ ಒತ್ತಡ ಬಂದಿದ್ದು.
ಹಾ, ಮತ್ತೆ ಇವಾಗ ಇವಾಗ ಆ ಮಹಿಳೆಗೆ ಎಷ್ಟು ಅಯ್ಯೋ ಅನಿಸ್ತಿದ್ದಾರೆ ಮೀಡಿಯಾದವರು. ನಾನು ಮೀಡಿಯಾದವಳು ಆಗಿ ಇಂಥದೊಂದು ದೌರ್ಜನ್ಯವನ್ನ ಮಹಿಳಾ ಮಹಿಳೆ ಮೇಲೆ ಇದ್ ಮೀಡಿಯಾದವ್ರು ಮಾಡ್ಬೋದಾ ಅಂತ ಆ, ಸುಜಾತಾ ಭಟ್ ಆಕೆ ಏನೇ ಇದ್ರೆ ಎಸ್ ಐ ಟಿ ಮುಂದೆ ಹೇಳ್ತಾರೆ.
ಹ್ಮ್
ಇವರು ಆಕೆಯನ್ನ ಎಷ್ಟು ಕನ್ಫ್ಯೂಸ್ ಮಾಡಿಸ್ತಾರೆ ಅಂದ್ರೆ ಅವಳು ನೇಣ ಹಾಕೋಬೇಕು ನಾನು ಅನ್ನೋ ಮಟ್ಟಕ್ಕೆ ಆ ಮಹಿಳೆಯನ್ನ, ಹಿರಿಯ ಮಹಿಳೆಯನ್ನ.
ಗಲೀಜ್ ಗಲೀಜ್ ಬೈದ್ರು, ಕೆಟ್ಟ ಕೆಟ್ಟದಾಗ್ ಬೈದ್ರು. ನೋಡಿ, ವಯಸ್ಸು ಅರವತ್ತು ದಾಟಿದಂತಹ ಒಂದು ಮಹಿಳೆಗೆ, ಅಜ್ಜಿಗೆ ಕ್ಯಾರೆಕ್ಟರ್ ಲೆಸ್ ಅಂತ ಬೈಯಕ್ ಸ್ಟಾರ್ಟ್ ಮಾಡಿದ್ರು.
ಹಾ
ಮತ್ತೆ ಡಿಪ್ರೆಷನ್ ಹೋಗ್ತಾ ಇರ್ತಾನೆ.
ಹಾ ಹೌದೌದು.
ಆ ಆದ್ರ ಇದು ಮೀಡಿಯಾ ಟ್ರಯಲ್ ಇದ್ರೆ ಅವ್ರನ್ನ ಪಾಪ ಸುಜಾತಾ ಭಟ್ರನ್ನ ಹಾಳು ಮಾಡಿದ್ದು.
ಹಾ, ಕ್ಷಮಿಸಿ, ನಾನು ಅವರು ಅನ್ನೋ ಬದಲು ಅವರು ಅವರು ಅವಳು ಅನ್ನೋ ಪದ ಬಂದೆ.
ಇರ್ಲಿ.
ಆ ಸರ್, ಇದಲ್ದೆ ನಾನು ಇದ ಇದು ಈಗ ಸಿದ್ದರಾಮಯ್ಯ ಅವರು ನಾನ್ ಸದನದಲ್ಲಿ ನೋಡಿದೆ, ಅಶೋಕ ನೀನ್ ನನ್ನ ಸ್ನೇಹಿತ ಕಣಪ್ಪ ಅಂತ ಹೇಳ್ತಾ ಇರ್ತಾರೆ.
ಹಾ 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 ಹ್ಮ್ ಹ್ಮ್
ಅಶೋಕ ನೀನ್ ಸ್ನೇಹಿತ ಕಣೋ, ಹಿಂಗ್ ಆಡ್ಬೇಡ ಅಂತ ಹೇಳ್ತಾರೆ. ಆಚೆ ಬಂದಾಗ ಒಂಥರ ಇರ್ತೀರಾ, ಇಲ್ಲಿ ಬೈತೀರಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಂತ ಒಬ್ರು ಜ ಒಬ್ರ ಕೈಯಲ್ಲಿ ಇನ್ನೊಬ್ರು ಜೋಬಿರೋರು ನಮಗೆ ನ್ಯಾಯ ಕೊಡ್ತಾರ? ಈ ದೇಶದ ಹೆಣ್ಮಕ್ಳು, ಈ ರಾಜ್ಯದ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತಾ? ಇದಕ್ಕೆ ಹೋರಾಟ ಇನ್ನು ಯಾವ ರೀತಿ ತೀವ್ರವಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋದು?
ಖಂಡಿತ ಇದು ಏನಾದ್ರೂ ಇಲ್ಲಿ ಎಸ್ ಐ ಟಿ ಅವರು ನಟ್ಟ ನಡುವೆನೆ ಸುಳ್ಳು ಪ್ರಚಾರದ ಆಧಾರದ ಮೇಲೆ ತನಿಖೆ ಕೈ ಬಿಟ್ರೆ ನಿಜವಾಗ್ಲೂ ಕೂಡ ಬಹಳ ಭಯಂಕರವಾದಂತ ಹೋರಾಟಗಳನ್ನ ನೀವು ನಿರೀಕ್ಷೆ ಮಾಡ್ತೀರಿ.
ಹ್ಮ್
ಯಾಕಂದ್ರೆ ಜನ ನಮಗ್ ಪ್ರತಿ ಕ್ಷಣ ಮೆಸೇಜ್ ಆಗ್ತಾ ಇದಾರೆ, ಹೋರಾಟ ಇಟ್ಕೊಳ್ಳಿ ನಾವು ಬರ್ತೀವಿ ಅಂತ ಹೇಳಿ.
ಹ್ಮ್
ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ರಾಜ್ಯದಿಂದ ಮೆಸೇಜ್ ಆಗ್ತಾ ಇದಾರೆ, ನಾವು ಬರ್ತೀವಿ ಅಂತ ಹೇಳಿ.
ಹ್ಮ್
ಸೊ ಎಸ್ ಐ ಟಿ ಅವ್ರ ಮೇಲೆ ನಂಬಿಕೆ ಇದೆ, ಅವ್ರು ಕಂಪ್ಲೀಟ್ ಮಾಡ್ಲಿ.
ಈಗ ನೀವು ಹೋರಾಟ ಮಾಡ್ತಿ ಮಾಡ್ತೀವಿ ಅಂತ ಹೇಳ್ತಿದ್ದೀರಾ. ಪ್ರತಿದಿನ ಒಂದೊಂದ್ ಜಿಲ್ಲೆಯಿಂದ ಜನನ್ ಕಳಿಸ್ತಾ ಇದ್ದಾರೆ. ಹಣ ಹಣ ಅವಶ್ಯಕತೆ ಇರೋರು ಇದ್ದಾರೆ, ಈಗ ಅವರನ್ನ ಕಳಿಸ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ, ಧರ್ಮಕ್ಕೆ ಇಲ್ಲಿ ಚ್ಯುತಿ ಆಗ್ತಿದೆ ಅಂತ. ಇದನ್ನ ಹೇಗೆ ಎದುರಿಸ್ಬೇಕಾಗಿದೆ ತಾವು?
ಮೇಡಮ್, ಈಗ ನೋಡಿ, ನಾವು ಏನು ಜಾಸ್ತಿ ಈ ವಿಷಯದ ಬಗ್ಗೆ ಹೇಳಕ್ ಹೋಗಲ್ಲ. ಧರ್ಮಸ್ಥಳಕ್ಕೆ ಬಂದ್ರೆ ಬಂದು ಹೋಗ್ಬೇಕು ಅದು ದೇವಸ್ಥಾನಕ್ಕೆ. ಆದ್ರೆ ಇವರು ಕರೆ ಕೊಟ್ಟು ಆ ಕರ್ಸುವಂತಹ ಬಂತಲ್ಲ, ನಿರ್ಮಾಣ ಆಯ್ತಲ್ಲ ಈ ರೋಡ್ ರಸ್ತೆ ರಸ್ತೆ ಪಕ್ಕ ಧಾಬಾಗಳಿಗೆ ವಿಸಿಲ್ ಹಾಕಿ ಕರಿತಾ ಇರ್ತಾರಲ್ಲ, ಆ ಜಾಕೆಟ್ ಹಾಕೊಂಡು ಬನ್ನಿ ಬನ್ನಿ ವಿಸಿಲ್ ಹಾಕಿ, ಆ ಪರಿಸ್ಥಿತಿ ಬಂದಿದೆ ವೀರೇ ಇವ್ರಿಗೆ, ನಕಲಿ ದೇವಮಾನವನಿಗೆ.
ಅದೇ ಸೋಲು. ಹ್ಮ್ ಹಾ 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 ಹ್ಮ್ ಹ್ಮ್
ಆ ಅದೇ ಅದೇ ಅತಿ ದೊಡ್ಡ ಸೋಲದು. ಆನಂತರ ಇವನಿಗೆ ದೇವಮಾನವನಿಗೆ ಕಾವಂದರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ, ಇವನೇ ನ್ಯಾಯ ಕೊಡಿಸ್ತಾನಂತ ಹೇಳಿ ಇಡೀ ಜಗತ್ತಿನ ಜನ, ಜಗತ್ತಿನಲ್ಲಿರ್ತಕ್ಕಂಥ ಭಕ್ತರು ಇವನ ಹತ್ರ ಬರ್ತಿದ್ರು.
ಹ್ಮ್
ಇವನಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿಸುವಂತ ದುಡ್ಡು ಕೊಟ್ಟು, ಹೆಣ್ಮಕ್ಳಿಗೆ ಮುನ್ನೂರು ಐದ್ನೂರು ರೂಪಾಯಿ ದುಡ್ಡು ಕೊಟ್ಟು ಆ ಕಾಮಂದರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಅನ್ನ ಆ ಪರಿಸ್ಥಿತಿ ಬಂದ್ ಬಂದ್ ಬಂದ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಒಂದು ಅತಿ ದೊಡ್ಡ ಸೋಲು, ಅತಿ ದೊಡ್ಡ ಮುಖಭಂಗ ಇದು ಅವ್ರಿಗಾಗಿರೋದು.
ನೀವ್ ಹೇಳಿದ್ರಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಇಶ್ಯೂಸ್ ಇದೆ ಅಂತ ಹೇಳಿ. ನೀವು ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡಿದವರು, ಇಲ್ಲಿ ಯಾಕೆ ಇಷ್ಟು ದಿನ ಎಳ್ಕೊಂಡ್ ಬಂದಿದೆ?
ಹ್ಮ್
ಇಲ್ಲಿ ಎಲ್ಲಿ ಏನ್ ವೈಫಲ್ಯ ಆಯ್ತು? ಜನತೆ ಎಚ್ಚೆತ್ಕೊಳ್ಳಿಲ್ವಾ ಅಥವಾ ಅವ್ರು ಅಷ್ಟು ಬಲಾಢ್ಯರಾಗಿರೋದ್ರಿಂದ ಇದು ಮಾಡಕ್ ಆಗ್ತಾ ಇಲ್ವಾ? ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣಬೇಕು ಅಂದ್ರೆ ನೀವು ಆಸ್ ಅ ಆಫೀಸರ್ ಆಗಿದ್ದವ್ರು ಏನ್ ಹೇಳ್ತೀರಾ ಸರ್? ಇದನ್ನ ಹೆಂಗೆ?
ಇದರಲ್ಲಿ ಯಾಕೆ ಇಷ್ಟು ಡಿಲೇ ಆಯ್ತು ಅಂತ ಹೇಳಿದ್ರೆ, ಪ್ರತಿ ಸಾರಿ ಇವರು ದೇವಸ್ಥಾನವನ್ನ ನಡುವೆ ತಂದಿಡ್ತಾರೆ, ದೇವಸ್ಥಾನದ ಹಿಂದೆ ಇವರು ಅಡ್ಕೊಂಡ್ ಬಿಡ್ತಾರೆ, ಅತ್ಯಾಚಾರ ಕೊಲೆ ಮಾಡ್ತಾರೆ, ದೇವಸ್ಥಾನ ಮಂಜುನಾಥ ಸ್ವಾಮಿ ಹಿಂದೆ ಮೂರ್ತಿ ಹಿಂದ್ಗಡೆ ಅಡ್ಕೊಂಡ್ ಬಿಡ್ತಾರೆ.
ಹ್ಮ್ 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 ಹ್ಮ್
ನೋಡಿ, ಯಾರಾದ್ರೂ ಅವ್ರು ಕೇಳಿದ್ರೆ ನೋಡಿ ಇದು ದೇವಸ್ಥಾನಕ್ಕೆ ಬೈತಾ ಇದ್ದಾರೆ.
ಹಾ
ಹಿಂಗಾಗಿ ನೋಡಿ, ಧರ್ಮಸ್ಥಳ ಪವಿತ್ರ ದೇವಸ್ಥಾನ, ಅತ್ಯಂತ ದೊಡ್ಡ ಶ್ರದ್ಧೆ ಭಕ್ತಿ ಇರುವಂತಹ ಕೇಂದ್ರ ಅದು.
ಹಾ ಹ್ಮ್
ಇವರು ಅದರ ಹಿಂದೆ ಇಟ್ಕೊಂಡು ಇವರು ಎಲ್ಲ ಅನಾಚಾರಗಳನ್ನ ಮಾಡಿ ದೇವಸ್ಥಾನವನ್ನ ತೋರಿಸೋದಕ್ಕೆ ಜನಗಳು ಏನಂತಾರೆ, ಅಯ್ಯೋ ಬ್ಯಾಡ್ ಬಿಡಪ್ಪ ದೇವಸ್ಥಾನ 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 ಅಂತ ಹೇಳ್ಕೊಂಡು ಸುಮ್ನಾದ್ರು.
ಹ್ಮ್
ಆದ್ರೆ ಈಗ ಜನಗಳಿಗೆ ಗೊತ್ತಾಗಿದೆ, ಇವರೇ ಇವ್ ಇವ್ರನ್ನ ಪ್ರಶ್ನೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಮಾಡ್ಲೇಬೇಕಾಗತ್ತೆ.
ಹ್ಮ್ ಹ್ಮ್
ಅದು ಈ ಸರಿ ಅವರು ದೇವಸ್ಥಾನ ಮುಂದಿಟ್ಟು ತಪ್ಸೋಕಾಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಕಾಣೆಯಾದವರು, ಕೊಲೆ ಆದವರು ಎಲ್ಲರೂ ಕೂಡ ಧರ್ಮಸ್ಥಳದ ಭಕ್ತರೇ. ಹೋರಾಟ ಮಾಡ್ತಕ್ಕಂಥ ನಾವು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಇಡೀ ನಮ್ಮ ಸಮಿತಿ ಇದೆ, ಎಲ್ಲರೂ ಕೂಡ ದೇವಸ್ಥಾನದ ಭಕ್ತರೇ, ನಾವೆಲ್ಲರೂ ಹಿಂದೂಗಳೇ.
ಹ್ಮ್ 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 ಈಗ ಕಾಣಿ ಹಾ ಸರ್ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಹಿಂಗಾಗಿ ಅವನಿಗೆ ಆ ಹಿಂಗಾಗಿ ಈ ಉಳಿದಿದ್ದಂತ ಏನಿದೆಯಲ್ಲ ಡೋಂಗಿತನ ಅಂತ ಜನರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಹಾ ಈಗ ಕಾಣಿ ಆದವರಲ್ಲಿ ಹೆಣ್ಮಕ್ಳು ಹೆಚ್ಚಿರ್ತಾರ ಸರ್, ಗಂಡ್ ಮಕ್ಳು ಜಾಸ್ತಿ ಇರ್ತಾರ?
ಹೆಣ್ಮಕ್ಳು ಜಾಸ್ತಿ ಇದ್ದಾರೆ. ಅದ್ರ ಡಾಕ್ಯುಮೆಂಟ್ ನಿಮ್ಗೆ ಕಳಿಸ್ತಾ ಇದೆ ನೋಡಿ ನಾನು.
ಅಂದ್ರೆ ಅದ್ರ ಜೊತೆಗೆ ನನ್ಗೆ ಇನ್ನೊಂದು, ನನಗೆ ಇಲ್ಲಿ ಏನಾದ್ರು ಮಾನವ ಕಳ್ಳ ಸಾಗಣೆ ಜಾಲ ಇದೆಯಾ? ಆ
ಖಂಡಿತ ಇದೆ, ನಾವು ಅದನ್ನೇ ಹೇಳ್ತಾ ಇರೋದು. ಜಾಲ ಇದೆಯಲ್ಲ, ಅದರೇ ಇರೋದು ಇಲ್ಲಿ.
ಆ ಅಂಗಾಂಗಗಳನ್ನ ರಫ್ತು ಮಾಡ್ತಾರಾ ಅಂತ ಪ್ರಶ್ನೆ. ಯಾಕಂದ್ರೆ
ಅದ್ರ ಬಗ್ಗೆನೂ ಕೂಡ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಇದನ್ನ ಬಂದಿ ಬಂದಿದೆ, ಸಂಶಯಗಳು ವ್ಯಕ್ತವಾಗಿದೆ.
ಯಾಕಂದ್ರೆ ಇವ್ರು ಮುಚ್ಚೋದು ಗೊತ್ತಾಗಲ್ಲ, ಅಲ್ಲಿ ರಿಜಿಸ್ಟರ್ ಆಗಲ್ಲ, ಬಾಡಿ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾವ್ದನ್ನು ಹಿಂಗ್ ಹೋಗ್ತಾ ಇದೆ ಅಂದ್ರೆ ಅಲ್ಲೊಂದ್ ದೊಡ್ಡ ಜಾಲ, ಬರೀ ಸೆಕ್ಸ್ ಅಪೀಲ್ಗೋಸ್ಕರ ಮಾಡ್ತಿದ್ದಾರೆ ಅಂತ ಅಲ್ಲ, ಬೇರೆ ಬೇರೆನೂ ಇಲ್ಲೇನೋ ಇದೆ.
ಅದಾದ್ಮೇಲೆ ಅದಾದ್ಮೇಲೆ ಅಂಗಾಂಗಗಳನ್ನು ಕೂಡ ಕದ್ದಿರುವ ಕದ್ದಿರಬಹುದು, ಕದ್ದಿರೋ ಸಾಧ್ಯತೆ ಇದೆ.
ಹಾ, ಅದು ಬಡ ಹೆಣ್ಮಕ್ಳನ್ನೇ ಎತ್ತಾಕೊಂಡ್ ಹೋಗ್ತಾರಲ್ಲ.
ಅಂಗಾಂಗಗಳನ್ನು ಅತಿ ಹೆಚ್ಚು ಹೆಣ್ಮಕ್ಳು ದಾಖಲೆಯಲ್ಲಿ ಇರುವುದು ಬರೀ ಓನ್ಲಿ ಒನ್ ಅಮಂಗ್ ಟೆನ್, ಹತ್ತರಲ್ಲಿ ಬರೀ ಒಂದು ಮಾತ್ರ ರಿಪೋರ್ಟ್ ಆಗತ್ತೆ. ಆ ರಿಪೋರ್ಟ್ ಆಗಿದ್ ಮಾತ್ರ ನಾ ತೋರಿಸ್ತಾ ಇದ್ದೀನಿ.
ಹಾ ಹಾ
ಈ ಅಕ್ರಮವಾಗಿ ಹೂತ್ ಹಾಕಿದ್ದೆಲ್ಲವೂ ಕೂಡ ದಾಖಲೆ ಇಲ್ಲದೆ ಇರುವಂತದ್ದು ಇವು.
ಹ್ಮ್
ಇದೊಂದು ಬಹಳ ಅತಿ ದೊಡ್ಡ ಇಡೀ ಜಗತ್ತೇ ಬೆಚ್ಚಿ ಬೀಳುವಂತ ಹಗರಣ ಇದು. ಇದನ್ನ ಬರೀ ಬುರುಡೆ ಗ್ಯಾಂಗ್ ಅಂತ ಹೇಳ್ಕೊಂಡು ತಮಾಷೆ ಮಾಡ್ಕೊಂಡು ಪ್ರಸಾರ ಮಾಡ್ತಾ ಇದ್ದಾರೆ ಕೆಲ ಮಾಧ್ಯಮದವರು. ನಾಚಿಕೆ ಆಗ್ಬೇಕು ಅವ್ರಿಗೆ.
ಹ್ಮ್ ಹ್ಮ್ ಅಂದ್ರೆ ಬುರ್ಡೆ ಗ್ಯಾಂಗ್ ಅಂತ ಹೇಳ್ತಾ ಹೇಳ್ತಾ ನಾಚಿಕೆ ಇಲ್ದೆ ಹೇಳೋರ್ಗೆ ಅವ್ರ ಮನೇಲಿ ಯಾವ್ದೇ ಹೆಣ್ಮಗು ಅತ್ಯಾಚಾರ ಆಗಿಲ್ವಲ್ಲ, ಅದಕ್ಕೆ ಈ ರೀತಿ ಮಾತಾಡ್ತಿದ್ದಾರೆ.
ಅದಕ್ಕೆ ಹಂಗಾಗ್ತಾ ಅದಕ್ಕೆ ಅವ್ರಿಗೆ ಆ ತರ ಗೇಲಿ ಮಾಡ್ತಾ ಇದ್ದಾರೆ.
ಹಾ ಹಾ ಹೌದು ಹೌದು.
ಆ ಅದೊಂದು ಅತಿ ದೊಡ್ಡ ನರಬಲಿ ಅದು, ಹತ್ಯಾಕಾಂಡ ಅದು.
ಹ್ಮ್
ಧರ್ಮಸ್ಥಳದಲ್ಲಿ ಆಗಿರೋದು ಹತ್ಯಾಕಾಂಡ ಅದು.
ಹ್ಮ್
ಆ ಅತಿ ದೊಡ್ಡ ಹತ್ಯಾಕಾಂಡವನ್ನ ಬುರುಡೆ ಗ್ಯಾಂಗ್ ಅಂತ ಹೇಳಿ ಕೇವಲವಾಗಿ ಮಾತಾಡ್ತಾ ಇದ್ದಾರೆ.
ಅಂದ್ರೆ ಇವರು ಕಾಯಿನ್ ಮಾಡ್ಕೊಡ್ತಾ ಇರ್ತಾರೆ ಅದನ್ನ ಹೆಂಗ್ ವೀಕ್ ಮಾಡ್ಬೇಕು ಅಂತ.
ಹೌದು, ಎಲ್ಲ ನ್ಯಾರೇಷನ್ಸ್ ಬಿಲ್ಡಪ್ ಮಾಡ್ತಾ ಇದ್ದಾರೆ, ನ್ಯಾರೇಷನ್ಸ್ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಸುಳ್ಳು ಸುದ್ದಿ ಹಿಂಗ್ ಹಿಂಗ್ ಹಬ್ಸಿ, ದಿನ ಹಿಂಗ್ ಹಿಂಗ್ ಹಬ್ಸಿ, ನನ್ ಜೊತೆಗೆ ಯಾರೋ ಒಬ್ಬರು ನಿಂತ್ಕೊಂಡಂತೆ ಅತಿ ದೊಡ್ಡ ರೌಡಿ ಅಂತ ನನಗೇನ್ ಗೊತ್ತಾಗ್ಬೇಕು, ಅದನ್ನ ಇಡೀ ದಿನ ಹಾಕೋದು.
ಹಾ ಹೌದೌದು.
ಸಾವಿರಾರು ಜನ ಬಂದು ಭೇಟಿ ಆಗ್ತಾರೆ ನಮ್ಗೆ. ನಮ್ಗೆ ಯಾರು ಏನಂತ ಏನಂತ ಗೊತ್ತಾಗ್ಬೇಕು. ಮಹೇಶ್ ಶೆಟ್ಟರ್ ಮನೆಗೆ ರಾತ್ರೋರಾತ್ರಿ ನೋಟಿಸ್ ಕೊಡ್ತಾರೆ ಹನ್ನೆರಡು ಗಂಟೆಗೆ, ಗಡಿಪಾರಿ ನೋಟಿಸ್. ರಾತ್ರಿ ಕರಿ ಕರಿ ಆಯ್ತು ಆಯ್ತು.
ಅಂದ್ರೆ ನೀವ್ ನಿಮ್ಮ ಆತ್ಮಸ್ಥೈರ್ಯವನ್ನ ಕುಗ್ಸೋ ಅಂತ ಎಲ್ಲ ಕೆಲಸ ನಡೆದಿದೆ ಇಲ್ಲಿ.
ಬಹಳ ನಮ್ದು ಆಗ್ಲಿ ಮತ್ತೆ ನಮ್ಮ ಕುಟುಂಬದ್ದು ಅದನ್ನು ಕೂಡ ನಾನು ಗಮನಕ್ಕೆ ತರ್ತಾ ಇದ್ದೇನೆ ನೋಡಿ. ನಮ್ಮ ತಾಯಿಗಾಗ್ಲಿ ನಮ್ಮ ಹೆಂಡತಿಗಾಗ್ಲಿ ಮಕ್ಳು ಗಟ್ಟಿಯಾಗಿದ್ದಾರೆ. ನಾವು ಆಲ್ರೆಡಿ ನಾನು ಇಪ್ಪತ್ತಾರು ವರ್ಷದವನಿದ್ದಾಗಲೇನೆ ಇಂಥ ಇದನ್ನ ಫೇಸ್ ಮಾಡಿದ್ದೇನೆ, ಹಿಂಗಾಗಿ ಧೈರ್ಯ ಇದೆ.
ಹಾ ಹಾ.
ಆದ್ರೆ ನೋಡಿ, ಕಂಟಿನ್ಯೂಸ್ ಆಗಿ ಅಪಪ್ರಚಾರ ಮಾಡೋದ್ರಿಂದ ಬಂಧು ಬಳಗಕ್ಕೆ ಏನೋ ಒಂದು ಮಾನಸಿಕವಾಗಿ ಕುಗ್ಗಿಸಿ ಎಲ್ಲಾ ಹೋರಾಟಗಾರರ ಆ ಕುಟುಂಬ ಮಾನಸಿಕವನ್ನ ಕುಗ್ಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದ್ರ ಜೊತೆಗೆ ತಮ್ಮ ಪ್ರಾಣಕ್ಕೂ ಒಂದು ಸಂಚಕಾರ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತೀರಾ?
ಹ್ಮ್ ಹ್ಮ್
ಇದೆಯಾ ಸರ್ ಆತರದ್ದು?
ಮೇಡಮ್
ನಿಮ್ಮ ಪ್ರಾಣಕ್ಕೂ ಇಷ್ಟೊಂದೆಲ್ಲ ಹೋರಾಟ ಮಾಡ್ತಿರ್ಬೇಕಾದ್ರೆ ನಿಮ್ ಪ್ರಾಣಕ್ಕೂ ಸಂಚಕಾರ ಇದೆ ಅಲ್ವಾ?
ಹಾ ಹಾ ಸಾಕಷ್ಟಿದೆ, ಸಾಕಷ್ಟಿದೆ.
ಇದೆಯಾ? ಹ್ಮ್
ಅವನ್ನೆಲ್ಲ ನಾವು ಕಂಡ್ಕೊಂಡೇನೆ ಮನ್ಗಂಡೆ ನಾವು ಹೋರಾಟಕ್ಕೆ ಇಳಿದಿರೋದು.
ಹಾ ಸರ್.
ನಮ್ಗೇನ ಇದೆಲ್ಲ ನಮ್ಗೆ ಗೊತ್ತಿತ್ತು, ಇವೆಲ್ಲ ನಿರೀಕ್ಷಿತವೇ, ಅದಕ್ಕೆ ನಾವೆಲ್ಲವನ್ನು ಕೂಡ ತಯಾರಿ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಕರ್ನಾಟಕದ ಒಂದು ಮಣಿಪುರ ಆಗ್ಬಿಟ್ಟಿದೆ ಅಂತ ಹೇಳ್ಬೇಕು ಇದು ಧರ್ಮಸ್ಥಳವನ್ನ.
ಮಣಿಪುರಕ್ಕಿಂತನೂ ಭಯಾನಕ, ಮಣಿಪುರಕ್ಕಿಂತನೂ ಭಯಾನಕವಾಗಿದೆ.
ಹಾ ಹಾ ಹಾ
ಹ ಆಯ್ತು ಮೇಡಮ್, ಆಯ್ತು ಮೇಡಮ್, ತಮ್ದೆಲ್ಲ ಸಹಕಾರ ಇರಲಿ.
ಹೌದು ಸರ್. ಹಾ sir, thank you sir.
Thank you so much madam.
Thank you sir, thank you.
ನಮಸ್ತೆ, ನಮಸ್ತೆ.
ನಮಸ್ತೆ. SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.